Yes, we are hiring a digital marketing freelancers just as a informer ಆಗಿ ನೀವು ಪ್ರತಿ ತಿಂಗಳಿಗೆ 30-60 ಸಾವಿರ ಸಂಪಾದನೆ ಮಾಡಬಹುದು. ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ, ನಿಮ್ಮ ಕಾಂಟ್ಯಾಕ್ಟ್ ಇರುವಂತ ವ್ಯಕ್ತಿಗಳಿಗೆ ರೆಫರ್ ಮಾಡಿದಿರಾ. ಸೊ ಅಲ್ಲಿಗೆ ಈ ಒಂದು ಇಂಡಸ್ಟ್ರಿ ಅಥವಾ ಇಲ್ಲಿ ಏನೇನ್ ಸಿಗುತ್ತೆ ಇದ್ರ ಜೊತೆಗೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮ್ಗೆ. ಸೊ ಅದಕ್ಕೆ ನಿಮ್ಮನ್ನ welcome to like career and life building program. ಇಲ್ಲಿ ನಿಮ್ಗೆ 20-30 ಸಾವಿರ ಹಣ ಅಥವಾ 30-60 ಸಾವಿರ ಹಣ ಅಷ್ಟು ಸಿಗೋದಿಲ್ಲ. ನಮ್ಮ ಒಂದು ಈ ಒಂದು ಸಿಸ್ಟಮ್ ಮೂಲಕ ನಿಮ್ಮ career and life totally build ಆಗುತ್ತೆ. ಅಂದ್ರೆ ನಿಮ್ಮ ಲೈಫ್ ನೀವು ಸಕ್ಸಸ್ ಮಾಡ್ಕೊಳ್ಬಹುದು ಪ್ರತಿಯೊಬ್ರು ಕೂಡ. ಆ ಒಂದು ಕರಿಯರ್ ಅಂಡ್ ಲೈಫ್ ಬಿಲ್ಡಿಂಗ್ ಪ್ರೋಗ್ರಾಮ್ಗೆ ನಿಮ್ಮನ್ನ welcome ಮಾಡ್ಕೊಳ್ತಾ ಇದೀನಿ. ಮತ್ತೆ ಇದು ಸ್ಟ್ರಾಟಜಿಕ್ ಮಾರ್ಕೆಟಿಂಗ್ ಬಿಸ್ನೆಸ್, ಒಂದು ಒಳ್ಳೆ ಸ್ಟ್ರಾಟಜಿ ಇಟ್ಕೊಂಡು ಈ ಬಿಸ್ನೆಸ್ ನ ಮಾಡ್ತಾ ಇದೀವಿ. ಯಾವುದೇ ರೀತಿ ಮಾರ್ಕೆಟ್ ಇರುವಂತ ಪ್ಲಾನ್ಗಳಲ್ಲ, ಟೋಟಲಿ ಡಿಫ್ರೆಂಟ್ ಇರುತ್ತೆ. ಓಕೆ, ಅಲ್ಲಿಗೆ ಕರಿಯರ್ ಅಂಡ್ ಲೈಫ್ ಬಿಲ್ಡ್ ಮಾಡುವಂತ ಪ್ರೋಗ್ರಾಮ್ ಆಗಿರೋದ್ರಿಂದ ಸೊ ಇಲ್ಲಿ ಸುಮಾರು ಜನ ಮೀಟಿಂಗ್ ಅಲ್ಲಿ ಅವೈಲೇಬಲ್ ಇದ್ದೀರಿ. ಇವತ್ತು ಒಂದು ಅರೌಂಡ್ 80-80 100 ಜನ ಮೀಟಿಂಗ್ ಅಲ್ಲಿ ಅವೈಲೇಬಲ್ ಇದ್ದೀರಿ. ಇದ್ರ ಸುಮಾರು ಜನ ಎಜುಕೇಟೆಡ್ ಇದ್ರಿ, ಸುಮಾರು ಜನಕ್ಕಿನ್ನ ಎಜುಕೇಶನ್ ಆಗಿಲ್ಲ. ಫೈನ್. ಅಲ್ಲಿಗೆ ಎಲ್ಲಾ ವ್ಯಕ್ತಿಗಳು ಕೂಡ ಕರಿಯರ್ ಲೈಫ್ ಬಿಲ್ಡ್ ಮಾಡ್ಬೇಕು, ಎಲ್ಲಾ ವ್ಯಕ್ತಿಗಳು ಕೂಡ ಹಣ ಸಂಪಾದನೆ ಮಾಡ್ಬೇಕಂತಂದ್ರೆ ಆ ಯಾವ ಒಂದು ಇಂಡಸ್ಟ್ರಿ ಮೂಲಕ ಹಣ ಸಂಪಾದನೆ ಮಾಡಿ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಸೊ ಒಂದು ಇಂಡಸ್ಟ್ರಿ ಬಗ್ಗೆ ಪರಿಚಯ ಮಾಡ್ತೀನಿ. ಆ ಒಂದು ಇಂಡಸ್ಟ್ರಿ ಮೂಲಕ ನಿಮ್ಗೆ ಯಾವುದೇ ರೀತಿ ಕ್ವಾಲಿಫಿಕೇಶನ್ಸ್ ಇರ್ಲಿ ಇಲ್ಲೇ ಇರ್ಲಿ, ನಿಮ್ಗೆ ಜಸ್ಟ್ 18 ಏಜ್ ಪ್ಲಸ್ ಆಗಿದ್ರೆ ಸಾಕು, ಈ ಒಂದು ಇಂಡಸ್ಟ್ರಿನಲ್ಲಿ ನಿಮ್ಮ ಕೆರಿಯರ್ ನ ಬಿಲ್ಡ್ ಮಾಡ್ಕೊಳ್ಳೋ ಅವಶ್ಯಕತೆ ಅವಕಾಶ ಸಿಗ್ತಾ ಇದೆ ನಿಮ್ಗೆ. ಸಿ, ಆ ಒಂದು ಇಂಡಸ್ಟ್ರಿ ಯಾವ್ದಪ್ಪ ಅಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್. ಸೊ ಆ ಒಂದು ಇಂಡಸ್ಟ್ರಿ ಬಗ್ಗೆ ಬ್ಯೂಟಿ ಅನ್ನೋ ಅಂಶಗಳನ್ನ ಹೇಳ್ತಾ ಇದ್ದೀನಿ ನಿಮ್ಗೆ. ಒಂದು ಲೋ ಇನ್ವೆಸ್ಟ್ಮೆಂಟ್ ಮುಖಾಂತರ ಹೈ ರಿಟರ್ನ್ಸ್ ಇರುತ್ತೆ, ಪ್ಯಾಸಿವ್ ಇನ್ಕಮ್ ಇರುತ್ತೆ, ಅನ್ಲಿಮಿಟೆಡ್ ಅರ್ನಿಂಗ್ಸ್ ಇರುತ್ತೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, financial freedom, time freedom and health freedom ಸಿಗುತ್ತೆ. ಸಿ, ನಾವು ಸಕ್ಸಸ್ ಆಗೋದು ಮತ್ತೆ ನಮ್ಮ ಫ್ರೆಂಡ್ಸ್ ಗಳು ಕೂಡ ಸಕ್ಸಸ್ ಕೊಡಿಸಬಹುದು. ನೆಕ್ಸ್ಟ್ ನಾವೇ ಓನ್ ಬಾಸ್ ಆಗಿ ಕೆಲಸ ಮಾಡಬಹುದು ಈ ಒಂದು ಇಂಡಸ್ಟ್ರಿ ಒಳಗಡೆ. ಮತ್ತೆ ಇದೊಂದು ಗ್ಲೋಬಲ್ ಅಪರ್ಚುನಿಟಿ, ಲೈಕ್ ಕರ್ನಾಟಕ ಅಥವಾ ಇಂಡಿಯಾದಲ್ಲಿ ಅಷ್ಟೇ ಈ ಒಂದು ಇಂಡಸ್ಟ್ರಿ ಬೆಳೀತಾ ಇಲ್ಲ, ಈ ಒಂದು ಇಂಡಸ್ಟ್ರಿ ಗ್ರೋತ್ ಆಗ್ತಾ ಇಲ್ಲ, ಆಲ್ ಓವರ್ the world ಒಳಗಡೆ ಇದೊಂದು ಗ್ಲೋಬಲ್ ಅಪರ್ಚುನಿಟಿ ಆಗಿದೆ. ಹಾಗಾದ್ರೆ ಒಂದು ಟೆಕ್ನಾಲಜಿ ಆಧಾರಿತವಾಗಿ ಇರ್ತಕ್ಕಂಥ ಒಂದು ಬಿಸ್ನೆಸ್. ಸೊ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇಲ್ಲಿ ಬಂದು ಸಕ್ಸಸ್ ಆಗ್ಬೋದು, ಇಲ್ಲ 9 ಅಂಶಗಳನ್ನ ಪಡ್ಕೊಳ್ಬಹುದು. ಜಸ್ಟ್ 18 ಏಜ್ ಪ್ಲಸ್ ಇದ್ರೆ ಸಾಕು, ಎಜುಕೇಶನ್ ಇರ್ಲಿ ಇಲ್ಲದೆ ಇರ್ಲಿ ತೊಂದ್ರೆನೇ ಇಲ್ಲ. ಸೊ ಅಲ್ಲಿಗೆ ಈ ಒಂದು ಇಂಡಸ್ಟ್ರಿ ನಿಮ್ಗೆ ಇದೆಲ್ಲ ಸಿಗ್ತಾ ಹೋಗುತ್ತೆ. ಫೈನ್. ಸೊ ಇಲ್ಲಿ ಮೀಟಿಂಗ್ ಅಲ್ಲಿ ಅಟೆಂಡ್ ಆಗಿರ್ತಕ್ಕಂಥ ಒಂದು ಸಮ್ ಪೀಪಲ್ಸ್ ಇದಾರೆ. ಇದರಲ್ಲಿ ಈ ಒಂದು ಇಂಡಸ್ಟ್ರಿ ಆಲ್ರೆಡಿ ಕೆಲಸ ಮಾಡಿರ್ತಾರೆ ಅವ್ರು. ಸೊ ಈ ಕೆಲಸ ಮಾಡಿರ್ತಾರೆ, ಎಕ್ಸ್ಪೀರಿಯನ್ಸ್ ಇರುತ್ತೆ, ಸುಮಾರು ವರ್ಷ, 1 ವರ್ಷ, 2 ವರ್ಷ, 10 ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ಇದೇ ಇಂಡಸ್ಟ್ರಿಯಲ್ಲಿ XYZ company ಕೆಲಸ ಮಾಡಿರ್ತೀವಿ. ಸೊ ಅಲ್ಲಿಗೆ ಅನ್ಫಾರ್ಚುನೇಟ್ಲಿ ಈ ಒಂದು ಎಲ್ಲಾ ಅಂಶಗಳು, ಈ ಬ್ಯೂಟಿ ಅಂಶಗಳು ನಿಮ್ಗೆ ಸಿಗ್ತಾ ಇರೋದಿಲ್ಲ ಈ ಒಂದು ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ಇದ್ರು ಕೂಡ. ಬಟ್ ಅದ್ ಯಾಕೆ ಸಿಗ್ತಾ ಇರೋದಿಲ್ಲ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಏನಂದ್ರೆ ಯಾವುದೇ ಒಂದು ಇಂಡಸ್ಟ್ರಿ ಅಂತ ಅಲ್ಲ, ಯಾವುದೇ ಒಂದು ಕೆಲಸದಲ್ಲಿ ಸಮ್ ಚಾಲೆಂಜಸ್ ಅಂತ ಇರುತ್ತೆ. ಸೊ ಆ ಚಾಲೆಂಜಸ್ ಗಳಿಗೆ ನಮ್ಮ ಹತ್ರ ಸೊಲ್ಯೂಷನ್ಸ್ ಇತ್ತು, ಆ ಚಾಲೆಂಜಸ್ ಗಳನ್ನ ನಾವು ತೆಗೆದು ಹಾಕ್ಬೇಕು ಅನ್ನೋದು ನಮ್ಮ ಹತ್ರ ಇದ್ರೆ 100% ನಾವು ಸಕ್ಸಸ್ ಆಗ್ಬೋದು.
ಫಾರ್ ಎಕ್ಸಾಂಪಲ್, ಆ ಇಂಡಸ್ಟ್ರಿ ಬಗ್ಗೆ ಮಾತಾಡಲ್ಲ, ನನ್ನ ಸೈಕಲ್ ನಾನು ಓಡಿಸ್ಬೇಕು, ನಾನು ಫೈನ್, ನನ್ನ ಸೈಕಲ್ ನ ರನ್ ಮಾಡ್ಬೇಕಂದ್ರೆ ನನಗೆ ಬ್ಯಾಲೆನ್ಸ್ ಮಾಡಕ್ ಗೊತ್ತಾಗ್ಬೇಕು. ಆ ಬ್ಯಾಲೆನ್ಸ್ ಮಾಡೋದೇ ಒಂದು ಬಿಗ್ ಚಾಲೆಂಜ್. ಆ ಬ್ಯಾಲೆನ್ಸ್ ಮಾಡೋಕ್ ನನಗೆ ಬಂದ್ರೆ ಮಾತ್ರ ನಾನು ಸೈಕಲ್ ರೈಡ್ ಮಾಡ್ತೀನಿ ಅಲ್ವಾ? ಹಾಗೇನೆ ಈ ಒಂದು ಇಂಡಸ್ಟ್ರಿನಲ್ಲಿ ಏನ್ ಚಾಲೆಂಜಸ್ ಗಳಿದಾವೆ, ಅದನ್ನ ಹೇಗ್ ಬ್ಯಾಲೆನ್ಸ್ ಮಾಡ್ತೀವಿ, ಆ ಚಾಲೆಂಜ್ ಗಳು ಇಲ್ದೇನೆ ಅಥವಾ ಇದ್ರೂ ಕೂಡ ಅದನ್ನ ತೆಗೆದಾಕಿ ಆ ಚಾಲೆಂಜ್ ಇಲ್ದೇ ಇದ್ದಾಗ ನಾವು ಆರಾಮ್ಸೆ ಆ ಒಂದು ಇಂಡಸ್ಟ್ರಿಯಲ್ಲಿ ಅಥವಾ ಆ ಕೆಲಸದಲ್ಲಿ ನಾವು ಸಕ್ಸಸ್ ಆಗಬಹುದು. ಓಕೆ ಫೈನ್, ಇಲ್ಲಿವರೆಗೂ ಈ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ಇದ್ದು ಕೂಡ ಇದೆಲ್ಲ ಸಿಗದೆ ಇರೋದಕ್ಕೆ ಏನ್ ಕಾರಣಗಳಾಯ್ತು, ಏನ್ ಚಾಲೆಂಜ್ ಇತ್ತು ಈ ಒಂದು ಇಂಡಸ್ಟ್ರಿನಲ್ಲಿ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಚಾಲೆಂಜಸ್ ನೆಟ್ವರ್ಕ್ ಮಾರ್ಕೆಟಿಂಗ್, ಇನ್ನು ಹೆಸರೇ ಹೇಳ್ತಾ ಇದ್ದೆ ನಿಮ್ಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳಿ. ಅಂದ್ರೆ ಒಂದು ನೆಟ್ವರ್ಕ್ ನ ಬಿಲ್ಸುವಂತದ್ದು, ಕಮ್ಯುನಿಟಿನ ಬಿಲ್ಡ್ ಮಾಡುವಂಥದ್ದು, ಟೀಮ್ ನ ಗ್ರೋತ್ ಮಾಡುವಂಥದ್ದು. ಸೊ ಯಾವ ಒಂದು ಸಿಸ್ಟಮ್ ಅಲ್ಲಿ ಕಮ್ಯುನಿಟಿ ಇರುತ್ತೆ, ಕಮ್ಯುನಿಟಿ ಜೊತೆ ನಮ್ಮ ಟೀಮ್ ಇರುತ್ತೆ. ಆ ಟೀಮ್ ಇರೋದ್ರಿಂದ ನಾವು ಇವತ್ತು ಪ್ರತಿ ತಿಂಗಳಿಗೆ ಲಕ್ಷಾಂತರ ಹಣ, ಕೋಟ್ಯಾಂತರ ಅವರು ಕೂಡ ಗಳಿಸಲಿಕ್ಕೆ ಸಾಧ್ಯತೆ ಇದೆ. Because ನಮ್ಮ ಹತ್ರ ಕಮ್ಯುನಿಟಿ ಇರಬೇಕು. ಈ ಇಂಡಸ್ಟ್ರಿ ಅಂತ ಅಷ್ಟೇ ಅಲ್ಲ, ಇವತ್ತು ಮಾರ್ಕೆಟ್ ನಲ್ಲಿ ಯಾರೆಲ್ಲ 1 ಲಕ್ಷಕ್ಕಿಂತ 10 ಕೋಟ್ಯಾಂತರ ರೂಪಾಯಿ ಹಣನ ಪ್ರತಿ ತಿಂಗಳ ಅರ್ನ್ ಮಾಡ್ತಾ ಇದ್ದಾರೆ ನೋಡಿ, ಅವ್ರು ಯಾವ ಬೇಸ್ ಅಲ್ಲಿ ಆ ಹಣ ಬರ್ತಾ ಇದೆ ಅಂತ ಒಂದ್ಸರಿ ನಾವು ಚೆಕ್ ಮಾಡಿದಾಗ ಅಲ್ಲಿ ಸಿಗೋದೆ ನಮ್ಗೆ ಆನ್ಸರ್. ಅವ್ರ ಹತ್ರ ಕಮ್ಯುನಿಟಿ ಇರುತ್ತೆ, ಅವ್ರ ಹತ್ರ ಜನ ಇರ್ತಾರೆ, ಸೊ ಅವ್ರ ಹತ್ರ ವರ್ಕರ್ಸ್ ಇರ್ತಾರೆ, ಎಂಪ್ಲಾಯ್ಗಳು ಇರ್ತಾರೆ, ಜಾಸ್ತಿ ಜನ, ನಂಬರ್ ಆಫ್ ಎಂಪ್ಲಾಯ್ಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ಅವ್ರ ಟೀಮ್ಸ್ ಇರೋದ್ರಿಂದ ಅವ್ರಿಗೆ ಇನ್ಕಮ್ ಜಾಸ್ತಿ ಬರ್ತಾರೆ. ಸೊ ಹಾಗೇನೆ ಈ ನೆಟ್ವರ್ಕ್ ಇಂಡಸ್ಟ್ರಿನಲ್ಲಿ ನೀವು ಟೀಮ್ ನ ಗ್ರೋತ್ ಮಾಡ್ಬೇಕು, ನೀವು ಕೂಡ ಇದೆಲ್ಲವನ್ನು ಕೂಡ ಪಡ್ಕೊಳ್ಬೇಕು, ನಿಮ್ಮ ಲೈಫ್ ನ ಯಶಸ್ವಿ ಮಾಡ್ಕೊಳ್ಬೇಕು, ಡ್ರೀಮ್ಸ್ ಅಚೀವ್ಮೆಂಟ್ ಮಾಡ್ಕೋಬೇಕಂತ ಹೇಳಿ XYZ ಕಂಪನಿಗಳಲ್ಲಿ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಹೋಗಿರ್ತೀವಿ, ಒಂದು ಟೀಮ್ ನ ಬಿಲ್ಡ್ ಮಾಡಕ್ ಹೋಗ್ತಾ ಇರ್ತೀರಿ. ಸೊ ಅವಾಗ ಏನಾಗ್ತಾ ಇರುತ್ತೆ, ಒಂದು ಯಾವ ವ್ಯಕ್ತಿಗೆ ನಾವು ಪ್ರೆಸೆಂಟೇಷನ್ ಕೊಡ್ಬೇಕು, ಯಾವ ವ್ಯಕ್ತಿಗೆ ಪ್ಲಾನ್ ಕೊಟ್ಟು ಇನ್ವಾಲ್ವ್ ಮಾಡಿಸ್ಬೇಕು ನಮ್ಮ ಬಿಸ್ನೆಸ್ ಅಲ್ಲಿ ಅನ್ನೋದು ಗೊತ್ತಾಗಲ್ಲ, first point. So next one, ಗೊತ್ತಾದ್ರೂ ಕೂಡ ಆ ವ್ಯಕ್ತಿ ಪ್ರೆಸೆಂಟೇಷನ್ ಕೊಟ್ಟಾಗ, ಸೊ ಇಲ್ಲ ನಾನು ಈ ತರ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಈ ಬಿಸ್ನೆಸ್ ನೀನು ಬಾ, ನಾವು ಇಬ್ರು ಕೂಡ ಗ್ರೋತ್ ಆಗೋಣ, ಸಕ್ಸಸ್ ಆಗಬಹುದು ಈ ಇಂಡಸ್ಟ್ರಿನಲ್ಲಿ, ಎಲ್ಲ ಬೆಸ್ಟ್ ಆಪ್ಷನ್ ಕೊಡ್ತಾ ಇದೆ ಕಂಪನಿ, ಇಷ್ಟು 9 ತರ ಅಂಶಗಳಿದಾವೆ, ಎಲ್ಲ ಬ್ಯೂಟಿ ಅಂಶಗಳನ್ನ ಕೊಡ್ತಾ ಇದೆ ಅಂತ ನೀವು ಪ್ರಮೋಟ್ ಮಾಡಿದ್ರು ಕೂಡ ಅಲ್ಲಿಂದ ಏನ್ ರಿಸಲ್ಟ್ ಬರ್ಬೋದು ಅಂದ್ರೆ ನಿಮ್ಗೆ, ಸೊ ರಿಜೆಕ್ಟ್ ಮಾಡ್ತಾರೆ ಜನ, ನಿಮ್ಮ ಫ್ರೆಂಡ್ಸ್. ಸೊ ಇದ ನಂಬಲ್ಲ ಅವ್ರು, ಇದು ಹೇಗೆ ಏನು ಯಾವ ರೀತಿ ಇಲ್ಲೆಲ್ಲ ಇಷ್ಟೆಲ್ಲ ಮಾಡಕ್ ಸಾಧ್ಯನಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೌಟ್ಸ್ ಇರುತ್ತೆ ಅವ್ರು, ಮತ್ತೆ ನೆಗೆಟಿವಿಟಿ ಜಾಸ್ತಿ. ಸೊ ಈ ರೀತಿ ಇರೋದ್ರಿಂದ ನೀವ್ ಏನ್ ರೆಫರ್ ಮಾಡ್ತೀರಿ, ಏನ್ ಪ್ರೆಸೆಂಟೇಷನ್ ಕೊಡ್ತೀರಿ, ಅದು ಆ ವ್ಯಕ್ತಿ ನಿಮ್ಮ ಬಿಸ್ನೆಸ್ ಅಲ್ಲಿ ಕನೆಕ್ಟ್ ಆಗಲ್ಲ. ಇನ್ ಕೇಸ್ ಸಮ್ ಪೀಪಲ್ ಕೂಡ ಕನೆಕ್ಟ್ ಆಗಿರ್ತಾರೆ ನಿಮ್ ಕಳೆದಂತ ಸಿಸ್ಟಮ್ ನಲ್ಲಿ, ಅಲ್ಲಿ ಏನಾಗಿರುತ್ತೆ, ಒಂದ್ ಜನ ಬಂದ್ರು ಕೂಡ ನೀವು ಸಕ್ಸಸ್ ಆಗಿರೋಲ್ಲ. ಯಾಕೆ ಗೊತ್ತಾ? ಅಲ್ಲಿ ಲ್ಯಾಕ್ ಆಫ್ ಡೂಪ್ಲಿಕೇಶನ್ ಕೊರತೆ, ನಿಮ್ಮ ಟೀಮ್ ಗ್ರೋತ್ ಆಗ್ತಾ ಇರೋದಿಲ್ಲ. ನಿಮ್ಗೇನೋ ಒಂದ್ ಜನ ಪರಿಚಯ ಇದ್ರು, ನಿಮ್ಮ ಫೇಸ್ ವ್ಯಾಲ್ಯೂ ಇತ್ತು, ಸೊ ಒಂದ್ ಜನ ನಿಮ್ಗೆ ಹೇಳಿದ ತಕ್ಷಣ ಬಂದ್ಬಿಟ್ರು. ತಿರ್ಗಾ ಆ ವ್ಯಕ್ತಿಗಳು ಕೂಡ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಬೇಕಲ್ವಾ, ಅವ್ರದ್ದು ಒಂದು ಟೀಮ್ ನ ಗ್ರೋತ್ ಮಾಡ್ಬೇಕಲ್ವಾ, ಅವ್ರ ಲೈಫ್ ಸಕ್ಸಸ್ ಆಗ್ಬೇಕಂದ್ರೆ. ಸೊ ಆ ಕೆಲಸದಲ್ಲಿ ಅವ್ರಿಗೂ ಸೇಮ್ ಇದೇ ಚಾಲೆಂಜ್ ಎದುರಾಗ್ತಾ ಇರುತ್ತೆ, ಅದರಿಂದ ಅವರು ಕೂಡ ಟೀಮ್ ಬಿಲ್ಡ್ ಮಾಡಕ್ ಆಗ್ತಾ ಇರಲ್ಲ. ಇದು ರಿಯಲ್ ಫ್ಯಾಕ್ಟ್.
ಯಾಕೆ ನಿಮ್ಗೆ ಕಳೆದಂತ ಇಂಡಸ್ಟ್ರಿ ಒಳಗಡೆ ಯಾಕೆ ಸಕ್ಸಸ್ ಆಗಿಲ್ಲ ಅಂದ್ರೆ ನಿಮ್ಮ ಹತ್ರ ಟೀಮೇ ಇಲ್ಲ, ನಿಮ್ಮ ಹತ್ರ ಟೀಮ್ ಬಿಲ್ಡ್ ಮಾಡಕ್ಕೆ ಆಗಿಲ್ಲ. ನೀವು ಬಿಲ್ಡ್ ಮಾಡಿ ನಿಮ್ಮ ಜೊತೆ ಬಂದಂತ ವ್ಯಕ್ತಿಗಳೇ ಟೀಮ್ ಬಿಲ್ಡ್ ಮಾಡಕ್ ಆಗ್ತಾ ಇಲ್ಲ. ಸಿ, ಅದರಿಂದ ಈ ಒಂದು ಇಂಡಸ್ಟ್ರಿ ನೀವು ಬಿಲ್ಡ್ ಸಕ್ಸಸ್ ಆಗ್ಲಿಕ್ಕೆ ಆಗಿಲ್ಲ. ಓಕೆ, ನಾನ್ ನಿಮ್ಗೆ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಗೊತ್ತಾ? ಇವತ್ತು ಒಂದ್ ಸಂಸ್ಥೆ ಬಗ್ಗೆ ನಿಮ್ಗೆ ಪರಿಚಯ ಮಾಡಕ್ ಹೋಗ್ತಾ ಇದ್ದೀನಿ ನಾನು. ಸೊ ಆ ಸಂಸ್ಥೆ ಹೇಗಿರುತ್ತೆ, ಆ ಸಂಸ್ಥೆ ಒಂದು ಬಿಸ್ನೆಸ್ ಪ್ಲಾನ್ ಹೇಗಿರುತ್ತೆ ಅಂದ್ರೆ, ಇದೇ ಒಂದು ಇಂಡಸ್ಟ್ರಿನಲ್ಲಿ ಈ ಚಾಲೆಂಜ್ ಗಳು ಇಲ್ದೇನೆ ಈ ಚಾಲೆಂಜ್ ನ ಬ್ಯಾಲೆನ್ಸ್ ನ ಕಂಪನಿ ಮಾಡೋದು. ನಾ ಏನ್ ಸಂಸ್ಥೆ ಪರಿಚಯ ಮಾಡ್ತಾ ಇದೀನಿ, ಆ ಸಂಸ್ಥೆ ಈ ಎಲ್ಲಾ ಚಾಲೆಂಜ್ ನ ಬ್ಯಾಲೆನ್ಸ್ ಮಾಡುತ್ತೆ. ನಾನು ಅವಾಗ್ಲೇ ಹೇಳಿದೆ ನೋಡಿ, ನಾನು ಸೈಕಲ್ ರೈಡ್ ಮಾಡ್ಬೇಕಂದ್ರೆ ನಾನು ಬ್ಯಾಲೆನ್ಸ್ ಮಾಡ್ಬೇಕಲ್ವಾ? ಹಂಗೆ ಈ ಒಂದು ಇಂಡಸ್ಟ್ರಿ ನೀವು ಗ್ರೋತ್ ಆಗ್ಬೇಕಾದ್ರೆ ಏನ್ ಚಾಲೆಂಜ್ ಇದೆ, ಆ ಎಲ್ಲಾ ಚಾಲೆಂಜ್ ಗಳನ್ನ ಆ ಒಂದು ಸಂಸ್ಥೆ ಬ್ಯಾಲೆನ್ಸ್ ಮಾಡುತ್ತೆ. ಅಲ್ಲಿ ನೀವು ಬ್ಯಾಲೆನ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಆ ಚಾಲೆಂಜ್ ಸೊಲ್ಯೂಷನ್ ಹುಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಸೊಲ್ಯೂಷನ್ಸ್ ಹುಡುಕೇನೆ ಒಂದು ಸಿಸ್ಟಮ್ ನೀವು ಪರಿಚಯ ಮಾಡ್ತಾ ಇದೆ. ಆ ಸೊಲ್ಯೂಷನ್ಸ್ ಏನು, ಆ ಕೊಡ್ತಕ್ಕಂಥ ಕಂಪನಿ ಏನು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಸೊ ಅದಕ್ಕೆ ಈ ಒಂದು ಚಾಲೆಂಜಸ್ ಗಳಿಗೆ ಒಂದು ಸೊಲ್ಯೂಷನ್ ಕೊಡ್ಲಿಕ್ಕೆ ಅಂತ ನಾವು ಒಂದು ಸಿಸ್ಟಮ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. We are introducing a system for solution this challenges. ಒಂದ್ ಏನು ಚಾಲೆಂಜ್ ಗಳಿದಾವೆ ಈ ಇಂಡಸ್ಟ್ರಿಯಲ್ಲಿ ನೀವು ಗ್ರೋತ್ ಆಗ್ಲಿಕ್ಕೆ, ಅದಕ್ಕೇನೋ ಒಂದು ಬೆಸ್ಟ್ ಸೊಲ್ಯೂಷನ್ಸ್ ಕೊಡ್ತಾ ಇದೆ. ಸೊ ಸೊಲ್ಯೂಷನ್ಸ್ ಏನಪ್ಪಾ ಅಂತಂದ್ರೆ, ಸೊ ಕಂಪನಿ ಪ್ರೊವೈಡಿಂಗ್ ನಿಮ್ಮ ಟೀಮ್ ನ ಬಿಲ್ಡ್ ಮಾಡ್ಕೊ. ಅನ್ಫಾರ್ಚುನೇಟ್ಲಿ ಏನು ನೆಟ್ವರ್ಕ್ ಅಲ್ಲಿ ಸಕ್ಸಸ್ ಆಗ್ಬೇಕಾ, ನಿಮ್ಮ ಹತ್ರ ಟೀಮ್ ಇರ್ಬೇಕು, ಅದೊಂದು ತಿಳ್ಕೊಂಬಿಡಿ. ಯಾವ ಪ್ಲಾನು, ಯಾವ ಕಂಪನಿನೋ, ಪ್ರಾಡಕ್ಟ್ ಬೇಸ್ ಅಥವಾ ಲೆವೆಲ್ ಪ್ಲಾನ್ ಅಥವಾ ಬೈನರಿ ಪ್ಲಾನ್ ಮಗದೊಂದು ಮತ್ತೊಂದು ಅದ್ಯಾವ್ದು ಇಲ್ಲ, ಅದ್ ಯಾವ್ದ್ರಲ್ಲೂ ಕೂಡ ಸಕ್ಸಸ್ ಆಗ್ಬೋದು ನಿಮ್ಮ ಹತ್ರ ಟೀಮ್ ಇದ್ರೆ. ಇದೇ ಮೇನ್ ಅಜೆಂಡಾ ನೆಟ್ವರ್ಕ್ ನಲ್ಲಿ. ಸೊ ಅದಕ್ಕೆ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಕಂಪನಿ ಮಾಡುತ್ತೆ. Company providing 100 interested leads daily basis. ನಿಮ್ಮ ಕಮ್ಯುನಿಟಿನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ, ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಕಂಪನಿನ ಪ್ರೊವೈಡ್ ಮಾಡುತ್ತೆ ಎವ್ರಿ ಡೇ 100 ಲೀಡ್ಸ್ ನ. ಸೊ ಆ ಲೀಡ್ಸ್ ನಿಂದ ನೀವ್ ಏನ್ ಮಾಡ್ಬೇಕಂದ್ರೆ, ಇವಾಗ ಟಾಸ್ಕ್ ಏನಪ್ಪಾ, ನಾವು ಕೊಡ್ತಕ್ಕಂಥ ಲೀಡ್ಸ್ ನ ತಗೊಂಡು ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋದು. ನೀವು ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ ನಿಮ್ ಫ್ರೆಂಡ್ಸ್ ಫೈನ್, ನಿಮ್ಮ ಕಾಂಟ್ಯಾಕ್ಟ್ಸ್ ಅಲ್ಲಿ ಫೈಂಡ್ ಮಾಡ್ಬೇಕು. ಫೈಂಡ್ ಮಾಡೋ ಅವಶ್ಯಕತೆ ಇಲ್ಲ, because ನಾವೇ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ರಿಜೆಕ್ಷನ್ಸ್ ಬರುತ್ತೆ ಅನ್ನೋ ಭಯ ಇಲ್ಲ, ಯಾಕೆ ನಾವು ಲೀಡ್ಸ್ ಕೊಡೋದ್ರಿಂದ ಯಾರು ಇಂಟ್ರೆಸ್ಟ್ ಇರ್ತಾರೆ ಆ ವ್ಯಕ್ತಿಗಳು ನಿಮ್ಮ ಬಿಸ್ನೆಸ್ ಕನೆಕ್ಟ್ ಆಗ್ತಾ ಬರ್ತಾರೆ. ಅಲ್ಲಿಗೆ ನಾವು ಆ ಒಂದು ratio 100 more than every day 100 leads ಅಂದ್ರೆ ಹತ್ತತ್ರ 3000 ಲೀಡ್ಸ್ ಬಂತು ನಿಮ್ಮ ಟೀಮ್ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಸೊ ಕಳೆದಂತ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ಗೆ 10 ಜನ ನೆಟ್ವರ್ಕ್, 10 ಜನ ಮೇಲ್ಪಟ್ಟು ನಿಮ್ಮ ಸೆಲ್ಫ್ ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಆಗ್ತಿರೋದಿಲ್ಲ. ಬಟ್ ಕಂಪನಿ ಅನ್ಫಾರ್ಚುನೇಟ್ಲಿ ನಿಮ್ಗೆ 100 ಇಂಟು 30 ಅಂದ್ರೆ 3000 ನಂಬರ್ ಆಫ್ ಪೀಪಲ್ಸ್ ಗಳನ್ನ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಕೊಡ್ತಾ ಇದೆ. ಸೊ ಅದರಿಂದ ಆರಾಮ್ಸೆ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೋಬಹುದು. ಹಾಗೇನೆ ನಿಮ್ ಜೊತೆ ಯಾರು ಕನೆಕ್ಟ್ ಆಗ್ತಾರೆ ಬಿಸ್ನೆಸ್ ಅಲ್ಲಿ, ಅವರು ಕೂಡ ಕಂಪನಿ ಪ್ರೊವೈಡ್ ಮಾಡಿ ಒಂದು ಟೀಮ್ ನ ಬಿಲ್ಡ್ ಮಾಡ್ಕೊಂಡು ಸಪೋರ್ಟ್ ಮಾಡುತ್ತೆ. ಅಲ್ಲಿಗೆ ನಾವು ಕೊಡುವಂತ ಲೀಡ್ಸ್ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ನಿಮ್ಗೆ ಒಂದು ಬಿಸ್ನೆಸ್ ನ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತವೆ. ಅದರಿಂದ ಅನ್ಫಾರ್ಚುನೇಟ್ಲಿ ಟೀಮ್ ಬರಕತ್ತು, ಸೊ ನಮ್ಗೆ ನೆಟ್ವರ್ಕ್ ಬಿಲ್ಡ್ ಆಗ್ತಾ ಹೋಯ್ತು. ಸೊ ಆ ನೆಟ್ವರ್ಕ್ ಬಿಲ್ಡ್ ಆದ್ಮೇಲೆ ಇಲ್ಲಿಂದ ಬರ್ತಕ್ಕಂಥ ಆದಾಯ ಕೂಡ ಅಷ್ಟೇ ಸಸ್ಟೈನಬಲ್ ಆಗಿ ನಿಮ್ಮ ಲೈಫ್ ಅಂಡ್ ಕರಿಯರ್ ಬಿಲ್ಡ್ ಮಾಡೋ ರೀತಿ ಬರ್ತಕ್ಕಂಥ ಒಂದು ಒಳ್ಳೆ ವ್ಯಾಲ್ಯೂ ಅಮೌಂಟ್ ಬರುತ್ತೆ. ಸೊ ಅಲ್ಲಿಗೆ ನಿಮ್ಗೆ ಇರ್ತಕ್ಕಂಥ ಚಾಲೆಂಜ್ ಬೆಸ್ಟ್ ಸೊಲ್ಯೂಷನ್ ಕೊಟ್ಟು ಅನ್ಕೊಂತೀವಿ. ಫೈಂಡ್ ಮಾಡೋ ಅವಶ್ಯಕತೆ ಇಲ್ಲ, ರಿಜೆಕ್ಷನ್ ಬರುತ್ತೆ ಅನ್ನೋ ಭಯ ಬೇಡ, ಡೂಪ್ಲಿಕೇಶನ್ಸ್ ಕೂಡ, ಯಾಕಂದ್ರೆ ಎಲ್ಲರೂ ಕೂಡ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇದೆ ಅಂದ್ರೆ ಅಲ್ಲಿ ಡೂಪ್ಲಿಕೇಶನ್ಸ್ ಆಟೋಮೆಟಿಕ್ ಆಗುತ್ತೆ. ಸೊ ಅಲ್ಲಿಗೆ ಕಂಪ್ಲೀಟ್ ಸೊಲ್ಯೂಷನ್ ಸಿಕ್ತು ನಿಮ್ಗೆ. ಸೊ ಆ ಸೊಲ್ಯೂಷನ್ಸ್ ಕೊಡ್ತಕ್ಕಂಥ ಕಂಪನಿ ಯಾವ್ದು ಅಂತಂದ್ರೆ ಆ ಒಂದು ಕಂಪನಿ welcome ಮಾಡ್ಕೊಳ್ತಾ ಇದ್ದೀನಿ ನಿಮ್ನ. ಸೊ ಕಂಪನಿ ಹೆಸರು ಬಂದ್ಬಿಟ್ಟು YuvaSpoorti Ventures Private Limited ಅಂತೇಳಿ. ಸೊ ಕಂಪನಿ ಹೆಸರು ಹೇಳಿ, ಯಾರ ಕ್ವಶನ್ ಕೇಳಿದ್ರೆ ನೋಡ್ಕೊಳ್ಳಿ. So Yuvaspoorti Ventures Private Limited ಅಂತೇಳಿ ಮೂಲತಃ ಕರ್ನಾಟಕ ಬೇಸ್ಡ್ ಕಂಪನಿ, ಬಾಗಲಕೋಟ್ ಡಿಸ್ಟ್ರಿಕ್ಟ್ ಕುಣಗುಂದದಲ್ಲಿ ಹೆಡ್ ಆಫೀಸ್ ಇದೆ. ಸೊ ಅಂದ್ರೆ ಮತ್ತೆ next Minister of Corporate Affairs, MCA government under central government under company registration ಇದೆ. ಸೊ ಆ ರಿಜಿಸ್ಟ್ರೇಷನ್ ಗೆ ಸಂಬಂಧಪಟ್ಟಂತ legal documents, so company corporate identity number ಆಗಿರ್ಬೋದು, ಇನ್ಕಾರ್ಪೊರೇಷನ್ ಸರ್ಟಿಫಿಕೇಟ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಮತ್ತೆ ಟ್ಯಾನ್ ಸರ್ಟಿಫಿಕೇಶನ್ ಆಗಿರ್ಬೋದು. ಸೊ ಎಲ್ಲವೂ ಕೂಡ ಕಂಪನಿ ಲೀಗಲ್ ಆಗಿ ಎಲ್ಲ ಡಾಕ್ಯುಮೆಂಟ್ಸ್ ಒಂದಿಗೆ ಈ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ತಾ ಇದೆ. ಸೊ ಕಂಪನಿ ರಿಜಿಸ್ಟರ್ ಡೇಟ್ ಬಂದ್ಬಿಟ್ಟು 7th December 2024. So ಈ ಒಂದು ಡೇಟ್ ಅಲ್ಲಿ ಕಂಪನಿ ಇನ್ಕಾರ್ಪೊರೇಷನ್ ಆಗಿದೆ ಅಂಡರ್ MC government ನಲ್ಲಿ. ಸೊ ಅಲ್ಲಿ ಕಂಪನಿ ಹೆಸರು ಗೊತ್ತಾಯ್ತು, ಲೀಗಲ್ ಡಾಕ್ಯುಮೆಂಟ್ಸ್ ಬಗ್ಗೆ ಗೊತ್ತಾಯ್ತು. ಅಂದ್ರೆ ಪ್ರಾಪರ್ ಲೀಗಲ್ ಇರ್ತಕ್ಕಂಥ ಕಂಪನಿ ನಿಮ್ಮ ಲೈಫ್ ಅಂಡ್ ಕರಿಯರ್ ಬಿಲ್ಡ್ ಮಾಡಕ್ ಹೋಗ್ತಾ ಇದೆ ಇವತ್ತು ಇದೇ ನೆಟ್ವರ್ಕ್ ಇಂಡಸ್ಟ್ರಿ. ಫೈನ್. ಅಲ್ಲಿಗೆ ನಾವು ನಮ್ಮ ಲೈಫ್ ಅನ್ನ ಈ ಒಂದು ಸಿಸ್ಟಮ್ ಮೂಲಕ ಬಿಲ್ಡ್ ಮಾಡ್ಕೋಬೇಕು, ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೋಬೇಕು, ಅರ್ನಿಂಗ್ಸ್ ಮಾಡ್ಕೊಳ್ಬೇಕಂತಂದ್ರೆ ಸೊ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ಸ್ಟಾರ್ಟ್ your career journey. ನೀವು ಕೆರಿಯರ್ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡಿ ಈಗ. ಹೇಗೆ ನಮ್ಮಲ್ಲಿ ಒಂದು ಲೈಫ್, ನಿಮ್ಮ ಲೈಫ್ ನ ಬಿಲ್ಡ್ ಮಾಡೋ ಒಂದು ಪ್ಯಾಕೇಜ್ ಇದೆ. ಆ ಪ್ಯಾಕೇಜ್ ನ ಒನ್ ಟೈಮ್ ಪರ್ಚೇಸ್ ಮಾಡಿ ಜಸ್ಟ್ 2000 ರುಪೀಸ್ ಬರ್ತಿರುವಂತ, ಕೇವಲ 2000 ರೂಪಾಯಿ ಒಂದು ಪ್ಯಾಕೇಜ್ ನ ಪರ್ಚೇಸ್ ಮಾಡಿದ್ರೆ ನಿಮ್ಮ ಲೈಫ್ ಅಂಡ್ ಕೆರಿಯರ್ ನ ನೀವು ಬಿಲ್ಡ್ ಮಾಡ್ಕೋಬಹುದು ನಮ್ಮ ಸಿಸ್ಟಮ್ ಅಲ್ಲಿ. ಸೊ ನೀವು ಕೊಟ್ಟಂತ 2000 ಕಂಪನಿ ನಿಮ್ಗೆ ಏನ್ ರಿಟರ್ನ್ಸ್ ಕೊಡುತ್ತೆ? ಒಂದು ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ಕೊಡುತ್ತೆ. ಸಿ, ಈ ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ಸೊ ಕಂಪನಿದೆ so soon e commerce portal ಬರ್ತಾ ಇದೆ, ಲೈಕ್ ಅಮೆಝಾನ್, ಫ್ಲಿಪ್ಕಾರ್ಟ್ ಏನಿದೆ ಆ ರೀತಿ ಇ ಕಾಮರ್ಸ್ ಪೋರ್ಟಲ್ ಬರುತ್ತೆ. ಆ ಪೋರ್ಟಲ್ ಅಲ್ಲಿ ನೀವೇನೇ ಪರ್ಚೇಸ್ ಮಾಡ್ತೀನಿ ಅಂದ್ರು ಕೂಡ ನಿಮ್ ಮನೆಗೆ ಏನ್ ಬೇಕು ಆ ಪ್ರಾಡಕ್ಟ್ಸ್ ಗಳು, ಇದೇ ಯಾವುದೇ ಡಿಮ್ಯಾಂಡಬಲ್ ಪ್ರಾಡಕ್ಟ್ ಅಲ್ಲ. ಸೊ ನಿಮ್ಗೆ ಏನ್ ಬೇಕು ಆ ಪ್ರಾಡಕ್ಟ್ ಗಳನ್ನೇ ನೀವು ಪರ್ಚೇಸ್ ಮಾಡಬಹುದು. ಆ ತರ ಒಂದು ಇ ಕಾಮರ್ಸ್ ಪೋರ್ಟಲ್ ಇರುತ್ತೆ. ಆ ಪೋರ್ಟಲ್ ಅಲ್ಲಿ ನಿಮ್ಗೆ ನಮ್ಮ ಕಸ್ಟಮರ್ ಆಗಿರೋದ್ರಿಂದ 2000 ಪ್ಯಾಕೇಜ್ ಅನ್ನ ನೀವು ಪರ್ಚೇಸ್ ಮಾಡಿದ್ರೆ ನಮ್ಮ YuvaSpoorti ಕಸ್ಟಮರ್ಸ್ ನೀವಾಗಿರ್ತೀರಿ. ಅವರಿಗೆ maximum depend on products 10 to 100% ಕೂಡ ಡಿಸ್ಕೌಂಟ್ ಸಿಗುತ್ತೆ. ಅಲ್ಲಿಗೆ ನೀವು 100 ರೂಪಾಯಿ ಪ್ರಾಡಕ್ಟ್ ತಗೊಳಕತ್ರೆ, ಫಾರ್ ಎಕ್ಸಾಂಪಲ್ ಮಾರ್ಕೆಟ್ 100 ರೂಪಾಯಿ ಕೊಟ್ಟೆ ತಗೊಳ್ಬೇಕು, ಬಟ್ ನಮ್ಮಲ್ಲಿ 80 ರೂಪಾಯಿ 90 ರೂಪಾಯಿ ಆ ಪ್ರಾಡಕ್ಟ್ ಸಿಗುತ್ತೆ ನಿಮ್ಗೆ.
ಒಂದ್ 10,000 ರೂಪಾಯಿ ಪ್ರಾಡಕ್ಟ್ ತೊಳಕತ್ರ, ಯಾವ್ದೊಂದು ಫೋನ್ ಪರ್ಚೇಸ್ ಮಾಡ್ತಾ ಇದ್ರೆ, ಯಾವ್ದೊಂದು ಎಲೆಕ್ಟ್ರಿಕಲ್ ಐಟಮ್ಸ್ ತೊಳಕತ್ರ, ಸೊ ಅದು ನಿಮ್ಗೆ 10,000 ಇರುವಂತದ್ದು ನಿಮ್ಗೆ 8,000 ಸಿಗುತ್ತೆ. ಇಲ್ಲ ನಮ್ಮ ಕಂಪನಿದೆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಕೂಡ ಅವೈಲೇಬಲ್ ಇದಾವೆ, ಓನ್ ವೆಹಿಕಲ್ಸ್ ಗಳು. ಸೊ ಆ ವೆಹಿಕಲ್ ಗಳು ಫಾರ್ ಎಕ್ಸಾಂಪಲ್ 1 ಲಕ್ಷದ ವೆಹಿಕಲ್ಸ್ ಇತ್ತ, ಆ ವೆಹಿಕಲ್ ನ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ನಮ್ಮ YuvaSpoorti ಮೆಂಬರ್ ಆಗಿದ್ರೆ ಸಾಕು, ಒಂದು ಡಿಸ್ಕೌಂಟ್ ವೋಚರ್ ಇರುತ್ತೆ. ಆ ವೋಚರ್ ನಿಮಗೆ ಫಾರ್ the life time ವರೆಗೂ ಕೂಡ ಡಿಸ್ಕೌಂಟ್ ಆಗುತ್ತೆ ನಮ್ಮ ಪ್ಲಾಟ್ಫಾರ್ಮ್ ಒಳಗಡೆ. ಸೊ ಅಲ್ಲಿಗೆ maximum 10 to 100% depend on products ಮೇಲೆ ನೀವು ಡಿಸ್ಕೌಂಟ್ ತಗೊಳ್ತಾ ಹೋಗ್ತೀರಾ. ಸೊ ಇದು ಏನಕ್ಕೆ ಬೆನಿಫಿಟ್ ಅಂತಂದ್ರೆ, ಇವತ್ತು ನೀವು ಲೈಫ್ ಅಲ್ಲಿ ಇದ್ದೀರಿ, ಫೈನ್. ಸೊ ಪ್ರತಿದಿನ ಏನೋ ಖರ್ಚು ಮಾಡ್ತಾ ಇರ್ತೀರಿ, ಫಾರ್ the life time ಕೂಡ ಏನೋ ಎಕ್ಸ್ಪೆನ್ಸಸ್ ಮಾಡ್ತಾ ಇರ್ತೀರಿ. ಆ ಎಕ್ಸ್ಪೆನ್ಸಸ್ ಅಲ್ಲಿ ಸಮ್ ಪರ್ಸೆಂಟೇಜ್ ಆಧಾರಿತವಾಗಿ ನಿಮ್ಗೆ ದುಡ್ಡು ಸೇವ್ ಆಗ್ತಾ ಬರ್ತಾ ಹೋಗುತ್ತೆ. ಜಸ್ಟ್ ನೀವು ಪೇ ಮಾಡಿದ್ದು 2000, ನಮ್ಮ company discount for the life time ಕೊಡ್ತಾ ಬರುತ್ತೆ. ಆ ಅಮೌಂಟ್ ಇನ್ನೂ ಹೆಚ್ಚಾಗಿ ನಿಮ್ಗೆ ಸೇವ್ ಆಗ್ತಾ ಸೇವ್ ಆಗ್ತಾ ಬರ್ತಾ ಹೋಗುತ್ತೆ. ಒಂದು ಈ ತರ ಬೆನಿಫಿಟ್ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ಅಂತ ಕೊಡ್ತಾ ಇದೆ. ಇದು ಅದಲ್ದೇನೆ ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ಅಲ್ದೇನೆ ನಿಮ್ಗೆ ಇನ್ಸ್ಟಂಟ್ ಆಗಿ 2000ಗೆ 2000 ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಆ ಅಮೌಂಟ್ ಕೂಡ ಹೇಗೆ ನಿಮ್ಮ ಅಕೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅಂದ್ರೆ, ಸೊ 5% ಡಿಡಕ್ಷನ್ಸ್ ಆಗುತ್ತೆ ಫಾರ್ TDS ಗೋಸ್ಕರ. ಅಂದ್ರೆ ಎವ್ರಿ ಪೇಔಟ್ಸ್ ನಿಮ್ಗೆ ಬರ್ಬೇಕಂದ್ರೆ ಲೀಗಲ್ ಆಗಿ ಡಿಡಕ್ಷನ್ಸ್ ಆಗೇ ಬರುತ್ತೆ. ಅದು ಕೂಡ 5% ನಿಮ್ಗೆ ರಿಟರ್ನ್ ಕ್ಲೈಮ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ 20% ಡಿಡಕ್ಷನ್ಸ್ ಆಗುತ್ತೆ ಫಾರ್ ಆಟೋ ರೀಬರ್ತ್. ನೆಕ್ಸ್ಟ್ ಅಂದ್ರೆ 400 ರುಪೀಸ್. ಇನ್ನು ನೆಕ್ಸ್ಟ್ ಮಿಕ್ಕಿರ್ತಕ್ಕಂಥ 75% ಅಮೌಂಟ್ ಅಂದ್ರೆ 100% ನಿಮ್ಗೆ ಅಮೌಂಟ್ ಕೊಟ್ರೆ ಅಲ್ಲಿ 25% ಅಮೌಂಟ್ ಡಿಡಕ್ಷನ್ ಇರುತ್ತೆ. ಇನ್ನು ಮಿಕ್ಕಿರ್ತಕ್ಕಂಥ 75% ಇನ್ಸೆಂಟಿವ್ ಏನಿದೆ ನೋಡಿ, ಅದು ನಿಮ್ಮ ಅಕೌಂಟ್ ಡೈರೆಕ್ಟ್ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿಗೆ ನಿಮ್ಗೆ ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ಸಿಕ್ತು, ಒಂದು ಬಿಸ್ನೆಸ್ ಅಲ್ಲಿ ನಿಮ್ಮ ಕರಿಯರ್ ನ ಬಿಲ್ಡ್ ಮಾಡ್ಕೊಳಕ್ಕಂತೂ ಬಂದ್ರಿ. ನೆಕ್ಸ್ಟ್ ನಿಮ್ಗೆ ಇನ್ಸ್ಟೆಂಟ್ ಆಗಿ ಕ್ಯಾಶ್ ಬ್ಯಾಕ್ ಕೂಡ ಸಿಗ್ತಾ ಇದೆ. ಓಕೆ, ಅಲ್ಲಿಗೆ ನೀವು ರಿಸ್ಕ್ ಫ್ರೀ ಇಂದ ನೀವು ಬಿಸ್ನೆಸ್ ನ ಮಾಡಬಹುದು. ಅಲ್ಲಿಗೆ ಇದರಿಂದ ಕನೆಕ್ಟ್ ಆಗ್ತಕ್ಕಂಥ ಟೀಮ್ ಕಂಪನಿಯಲ್ಲಿ ಲೀಡ್ಸ್ ಪ್ರೊವೈಡ್ ಮಾಡಿ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ತಾ ಇದೆ. ಅದರಿಂದ ಈ ಪ್ಯಾಕೇಜ್ ಮೂಲಕ ಬಂದಂತ ಟೀಮ್ಸ್ ಗಳೆಲ್ಲ, ಸೊ ನಿಮ್ಗೆ ಹೇಗೆಲ್ಲ ಇನ್ಕಮ್ ಬರುತ್ತೆ ಅಂತಂದ್ರೆ 2000 ಪ್ಯಾಕೇಜ್ ಒಂದು ಬಿಸ್ನೆಸ್ ಪ್ಲಾನ್ ಅನ್ನು ನೋಡಿ. ಇಲ್ಲಿ ಒಂದು ಡೈಲಿ ಇನ್ಸೆಂಟಿವ್ ಚಾರ್ಟ್ ಇದೆ. ಹತ್ತತ್ರ 9 ಲೆವೆಲ್ ಇಂದ ಕಂಪನಿ ನಿಮ್ಗೆ ಎವ್ರಿ ಡೇ ಡೈಲಿ ಬೇಸಿಸ್ ಅಲ್ಲಿ ಇನ್ಕಮ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ. ಫಸ್ಟ್ ಲೆವೆಲ್ ಇಂದ 8 ರೂಪಾಯಿ ಬರುತ್ತೆ, ಸೆಕೆಂಡ್ ಲೆವೆಲ್ ಇಂದ 7, ಥರ್ಡ್ ಲೆವೆಲ್ ಇಂದ 6, ಫೋರ್ತ್ ಲೆವೆಲ್ ಇಂದ 5, ನೆಕ್ಸ್ಟ್ ಫಿಫ್ತ್ ಲೆವೆಲ್ ಇಂದ 4, ಸಿಕ್ಸ್ ಲೆವೆಲ್ ಇಂದ 5, ಸೆವೆಂತ್ ಲೆವೆಲ್ ಇಂದ 6, ಏಟ್ ಲೆವೆಲ್ ಇಂದ 7, ನೈನ್ತ್ ಲೆವೆಲ್ ಇಂದ 8 ರುಪೀಸ್. ಹತ್ತತ್ರ 9 ಲೆವೆಲ್ಸ್ ನೆಟ್ವರ್ಕ್, ಇನ್ನು 9 ಜನರೇಷನ್ ಆಧಾರಿತವಾಗಿ ಏನ್ ನೆಟ್ವರ್ಕ್ ಬಿಲ್ಡ್ ಆಗ್ತಾ ಹೋಗುತ್ತೆ, ಆ ರೀತಿ ನಿಮ್ಗೆ ಈ ಒಂದು ಇನ್ಸೆಂಟಿವ್ ನ ಕಂಪನಿ ಪ್ರೊವೈಡ್ ಮಾಡ್ತಾ ಬರುತ್ತೆ. ಸೊ ಅಲ್ಲಿಗೆ 9 ಲೆವೆಲ್ ಇನ್ಕಮ್ ನ ನೀವು ಡೈಲಿ ಇನ್ಕಮ್ ನ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ, ನೀವು ತಗೊಳ್ಳಿಕ್ಕೆ ಜಸ್ಟ್ 10 ಜನ ಡೈರೆಕ್ಟ್ ರೆಫರಲ್ ಆದ್ರೆ ಸಾಕು, ನೀವು ಇಲ್ಲಿಂದ ಬರ್ತಕ್ಕಂಥ ಹಣ ನೀವು ತಗೊಳ್ಬಹುದು. ಓಕೆ, ಈ ಒಂದು ಪ್ಯಾಕೇಜ್, ಈ ಒಂದು ಪ್ಲಾನ್ ಪ್ರಕಾರ ನಿಮ್ಗೆ ಹೇಗೆ ಇನ್ಕಮ್ ಬರುತ್ತೆ, ಎಷ್ಟು ಹಣ ತಗೊಳ್ಬಹುದು. ಸೊ ಲೀಡ್ಸ್ ಬರ್ತಾ ಇದೆ, ಆ ಲೀಡ್ಸ್ ಇಂದ ಟೀಮ್ ಬರ್ತಾ ಇದೆ, ಟೀಮ್ ಇಂದ ಇನ್ಕಮ್ ಹೇಗ್ ಬರುತ್ತೆ, ಎಷ್ಟು ಬರುತ್ತೆ. ಸೊ ಎಷ್ಟು ಟೀಮ್ ಬಿಲ್ಡ್ ಮಾಡಿದ್ರೆ, ಎಷ್ಟು ಟೀಮ್ ನಮ್ ಜೊತೆ ಬಂದ್ರೆ ನಾವ್ ಎಷ್ಟು ಹಣ ಸಂಪಾದನೆ ಮಾಡಕ್ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ನಾನು. ಸೊ ಅದರಲ್ಲಿ just 3 into 3 level team daily incentive example chart ಅನ್ನು ನೀವು ನೋಡ್ತಾ ಹೋಗ್ಬೋದು. ಜಸ್ಟ್ ಈ ಒಂದು ಬಿಸ್ನೆಸ್ 3 into 3 3 matrix business development ಆಗ್ತಾ ಹೋದ್ರೆ ಎಷ್ಟು ನಂಬರ್ ಆಫ್ ಟೀಮ್ ಬರುತ್ತೆ, ಅದರಿಂದ ನಂಬರ್ ಆಫ್ ಅಮೌಂಟ್ ಎಷ್ಟು ಬರುತ್ತೆ.
ಫಾರ್ ಎಕ್ಸಾಂಪಲ್, ಫಸ್ಟ್ ಲೆವೆಲ್ ಅಲ್ಲಿ ನಿಮಗೆ ಫಸ್ಟ್ 3 ಮೆಂಬರ್ಸ್ ಬಂದ್ರು. ಸೊ ಅಲ್ಲಿ ಪ್ರತಿಯೊಬ್ಬರಿಂದ ಕಂಪನಿ 8 ರೂಪಾಯಿ ಕೊಡ್ತಾ ಇರುತ್ತೆ ನಿಮಗೆ ಇನ್ಸೆಂಟಿವ್ ಫಸ್ಟ್ ಲೆವೆಲ್. ಸೊ ಅಲ್ಲಿಗೆ ಟೋಟಲಿ 24 ರೂಪಾಯಿ ಇನ್ಕಮ್ ಬರುತ್ತೆ ಎವ್ರಿ ಡೇ. ಹಾಗೇನೆ ಇದನ್ನ ಡೂಪ್ಲಿಕೇಶನ್ ಮಾಡ್ತಾ ಹೋದಾಗ ಅಪ್ ಟು 9th level ಅಲ್ಲೂ ಕೂಡ 3, 9, 27, 81, 243, 729, 8, 2187, 6561, next 11,000, sorry, 19,683. ಈ ರೀತಿ ನಿಮ್ದು ಹತ್ತತ್ರ 3 ಮಲ್ಟಿಪಲ್ ಟೀಮ್ ಡೂಪ್ಲಿಕೇಶನ್ಸ್ ಆಗ್ತಾ ಹೋಗುತ್ತೆ. ಅದ್ರಲ್ಲಿ ಏನ್ ಇನ್ಸೆಂಟಿವ್ ಕೊಡ್ತಾ ಬರುತ್ತೆ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿದಾಗ 24 ಫಸ್ಟ್ ಲೆವೆಲ್ 63, 162, 405 ರೂಪಾಯಿ, 972, 3645, 13,122, 45,927, 1,57,464 ರೂಪಾಯಿ ಇನ್ಕಮ್ 9th level ಇಂದ. ಸೊ ಟೋಟಲಿ 9 ಲೆವೆಲ್ ಟೀಮ್ ಆಧಾರಿತವಾಗಿ ಇನ್ಸೆಂಟಿವ್ ನ ಕ್ಯಾಲ್ಕುಲೇಟ್ ಮಾಡಿದಾಗ ಒಂದು ದಿನಕ್ಕೆ ಸಿಗುತ್ತೆ ಸ್ನೇಹಿತರೆ ನಿಮಗೆ 2,21,784 rupees. ಹತ್ತತ್ರ 2 ಲಕ್ಷಕ್ಕಿಂತ ಹೆಚ್ಚಿನ ಅಮೌಂಟ್ ನ ನೀವು ಪ್ರತಿ ದಿನ ದುಡಿತೀರ. ಪ್ರತಿ ದಿನ ಅಂದ್ರೆ ತಿಂಗಳಿಗೆ 66 ಲಕ್ಷ ರೂಪಾಯಿ ಹಣನ ಸಂಪಾದನೆ ಮಾಡೋ ಒಂದು ಅದ್ಭುತವಾದಂತಹ ಸಿಸ್ಟಮ್ ಬಗ್ಗೆ ನೀವು ಪರಿಚಯ ಮಾಡ್ತಾ ಇದ್ದೀವಿ. ಫೈನ್. ಸೊ ಅದಾದ ನಂತರ ಈ ಒಂದು ಅಮೌಂಟ್ ಹೇಗೆ ಸಿಗುತ್ತೆ ಅಂತಂದ್ರೆ, ಸೊ ನಿಮ್ಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀವಿ ಲೆವೆಲ್. ಸೊ ಹೇಗೆ ಡೆವಲಪ್ಮೆಂಟ್ ಆಗೋ ಸಾಧ್ಯತೆ ಇದೆ. ಸೊ ಒಂದು ವೀಕ್ಲಿ ಕಮಿಟ್ಮೆಂಟ್ ಅಂದ್ರೆ ವೀಕ್ಲಿ ಡೈಲಿ ಬೇಸಿಸ್ ಅಲ್ಲಿ ನಿಮ್ಮ ಟೀಮ್ ನ ಬಿಲ್ಡ್ ಮಾಡ್ಕೊಂಡು ಕಂಪನಿ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇರುತ್ತೆ 100. ಸೊ ವೀಕ್ಲಿ ಅಂದ್ರೆ 700, 700 leads 3 members connect ಆಗಲಿ, 3 ಮೆಂಬರ್ಸ್ ಕನೆಕ್ಟ್ ಆದ್ರೆ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ ವಿತ್ ಇನ್ 7 ಡೇಸ್ ಒಳಗಡೆ. ಸೊ ಹಾಗೇನೆ ವಿತ್ ಇನ್ 7 ಡೇಸ್ ಒಳಗೆ ನಿಮ್ಮ ಫಸ್ಟ್ ಲೆವೆಲ್ 3 ಮೆಂಬರ್ಸ್ ಬಂದ್ರೆ, ಹಾಗೇನೆ ಡೂಪ್ಲಿಕೇಶನ್ ಆಗ್ತಾ ಆಗ್ತಾ ಹೋದ್ರೆ ಫಸ್ಟ್ ಲೆವೆಲ್ ಹಾಗೆ 1 ವೀಕ್ ಅಲ್ಲಿ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗ್ತಾ ಹೋದ್ರೆ 9 ಲೆವೆಲ್ಸ್ ಕೂಡ ಕಂಪ್ಲೀಟ್ ಆಗ್ಲಿಕ್ಕೆ 1 week 1 week time ತಗೊಳುತ್ತೆ. 9 ಲೆವೆಲ್ ಗೆ ಟೋಟಲ್ 9 ವೀಕ್ಸ್ ಬೇಕಾಗತ್ತೆ, ಮ್ಯಾಕ್ಸಿಮಮ್ 2.5 ಮಂತ್ಸ್. ನೀವು ಹೆಚ್ಚಂದ್ರೆ 3 ಮಂತ್ಸ್ ಟೈಮ್ ತಗೊಳುತ್ತೆ ನಿಮ್ಮ 9 ಲೆವೆಲ್ ಈ ರೀತಿಯಾದಂತ ನೆಟ್ವರ್ಕ್ ನ ಕ್ರಿಯೇಟ್ ಆಗ್ಲಿಕ್ಕೆ. ಅವಾಗ ಅನ್ಫಾರ್ಚುನೇಟ್ ನಿಮಗೆ ಬರ್ತಾ ಹೋಗುತ್ತೆ ಇನ್ಕಮ್ ಹತ್ತತ್ರ 60 ಲಕ್ಷ ಪರ್ ಮಂತ್. ಪರ್ ಡೇ ತಗೊಳ್ಬಹುದು 2 lakh rupees plus. So ಈ ಒಂದು ವೀಕ್ಲಿ ಕಮಿಟ್ಮೆಂಟ್ ಆಧಾರಿತವಾಗಿ ನಿಮ್ಗೆ ಇನ್ಕಮ್ ಸಿಗುತ್ತೆ. ನೆಕ್ಸ್ಟ್ 15 ಡೇಸ್ ಕಮಿಟ್ಮೆಂಟ್ ಇದೆ. ಈ 15 ಡೇಸ್ ಕಮಿಟ್ಮೆಂಟ್ ಅಲ್ಲಿ ಪರ್ ಡೇ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ ಕಂಪನಿ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇರುತ್ತೆ 100, 15 ಡೇಸ್ ಪ್ರೊವೈಡ್ ಮಾಡ್ತಾರೆ 1500. ಅದರ ರಿಕ್ವೈರ್ಮೆಂಟ್ ಟೀಮ್ ಜಸ್ಟ್ 3. ಸೊ ಅದರಲ್ಲಿ 3 ಮೆಂಬರ್ಸ್ ಬರ್ಲಿಕ್ಕೆ ವಿತ್ ಇನ್ 15 ಡೇಸ್ ಒಳಗೆ ಕನೆಕ್ಟ್ ಆದ್ರೂ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ. 24 ರುಪೀಸ್ ಇನ್ಕಮ್ ಫಸ್ಟ್ ಲೆವೆಲ್ ಬರ್ತಾ ಇರುತ್ತೆ. ಹಾಗೇನೆ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗಲಿಕ್ಕೆ ವಿತ್ ಇನ್ ಟೈಮ್ 15 ಡೇಸ್ ಒಳಗಡೆ ಹೇಗೆ ಕಂಪ್ಲೀಟ್ ಆಯ್ತು ನಿಮ್ದೆಲ್ಲ, ಹಾಗೇನೆ ಎಲ್ಲರಿಗೂ ಕೂಡ ನಿಮ್ ಜೊತೆ ಬಂದಂತ 3 ಮೆಂಬರ್ಸ್ ಕೂಡ 15 ಡೇಸ್ ಒನ್ಸ್ ಒಂದೊಂದು ಲೆವೆಲ್ ಕಂಪ್ಲೀಟ್ ಆಗ್ತಾ ಹೋದ್ರು ಕೂಡ, ಸೊ ಒಂದೊಂದು ಲೆವೆಲ್ ಕಂಪ್ಲೀಟ್ ಆಗಿ 15 ಡೇಸ್ 15 ಡೇಸ್ ಟೈಮ್ ತಗೊಳುತ್ತೆ. ಸೊ ಅರೌಂಡ್ 9 ಲೆವೆಲ್ ಇನ್ಕಮ್ ನ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ. 9 ಲೆವೆಲ್ ಕಂಪ್ಲೀಟ್ ಮಾಡ್ಕೊಳ್ಳೋಕೆ 9 ವೀಕ್ಸ್ ಬೇಕಾಗತ್ತೆ. ಎಸ್, 9 ವೀಕ್ ಕಂಪ್ಲೀಟ್ ಅಂತಂದ್ರೆ 100% ಇಲ್ಲಿ ಮ್ಯಾಕ್ಸಿಮಮ್ 4.5 ಮಂತ್ಸ್ ಆಗುತ್ತೆ. ಹೆಚ್ಚು ಕಡಿಮೆ ಅಂತಂದ್ರೆ ಒಂದು 6 ತಿಂಗಳ ಟೈಮ್ ತಗೊಳ್ಳಿ. ಎಸ್, 6 ತಿಂಗಳಲ್ಲಿ ಪ್ರತಿಯೊಬ್ರು ಕೂಡ ಇಷ್ಟು ಹಣನ ಸಂಪಾದನೆ ಮಾಡಬಹುದು.
Then next monthly commitment ಇದೆ ನಮ್ಮಲ್ಲಿ. ಈ ಮಂತ್ಲಿ ಕಮಿಟ್ಮೆಂಟ್ ಆಧಾರಿತವಾಗಿ ಸೊ ಪರ್ ಡೇ ಲೀಡ್ಸ್ ಎಷ್ಟು ಪ್ರೊವೈಡ್ ಮಾಡುತ್ತೆ, ಪರ್ ಮಂತ್ 3000 ಆಗುತ್ತೆ. ಒಂದೊಂದು ಲೆವೆಲ್ಸ್ ಒಂದೊಂದು ಮಂತ್ ಅಲ್ಲಿ ಕಂಪ್ಲೀಟ್ ಆಗ್ತಾ ಹೋಗ್ಲಿ, ಅರೌಂಡ್ 9 ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ 9 ಮಂತ್ ಬೇಕಾಗತ್ತೆ. ಅಂದ್ರೆ 9 ಮಂತ್ಸ್ ಮ್ಯಾಕ್ಸಿಮಮ್ ಪ್ರಿಡಿಕ್ಷನ್ಸ್. ಇವತ್ತು ಮೀಟಿಂಗ್ ಅಲ್ಲಿ ಯಾರೆಲ್ಲ ಇದ್ರಿ, ನೀವು ನಮ್ಮ ಜೊತೆ ನಿಂತಿದ್ದೆ ಆದ್ರೆ, ಜಸ್ಟ್ ಫ್ರೀಲೆನ್ಸರ್ ಕೆಲಸ ಮಾಡೋದೇ ಆದ್ರೆ 9 ತಿಂಗಳಲ್ಲಿ ಪ್ರತಿಯೊಬ್ರು ಕೂಡ 66 ಲಕ್ಷ ತಗೊಳ್ತಾ ಹೋಗ್ತೀವಿ. ಸೊ ಈ ಒಂದು ಬಿಸ್ನೆಸ್ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ನೋಟ್ಸ್ ಏನಪ್ಪಾ ಅಂದ್ರೆ, ಮಿನಿಮಮ್ ವಿಡ್ರಾಲ್ 500 ರುಪೀಸ್ ಇರುತ್ತೆ. ಇನ್ನು 5% ಡಿಡಕ್ಷನ್ಸ್ ಆಗುತ್ತೆ ಫಾರ್ TDS ಗೋಸ್ಕರ, 20% ಡಿಡಕ್ಟ್ ಆಗುತ್ತೆ ಆಟೋ ರಿಬರ್ತ್ ಅಂಡ್ ಮಿಕ್ಕಿರ್ತಕ್ಕಂಥ 75% ಅಮೌಂಟ್ ಆಟೋ ವಿಡ್ರಾಲ್ ಸಿಸ್ಟಮ್ ಮುಖಾಂತರ ನಿಮ್ಮ ಆಟೋಮೆಟಿಕ್ ನಿಮ್ಮ ಅಕೌಂಟ್ ಕ್ರೆಡಿಟ್ ಆಗುತ್ತೆ. ಒಂದು direct referral required for withdrawal. Next KYC mandatory for withdrawal ಇರುತ್ತೆ. ಇದು ನಮ್ಮ ಬಿಸ್ನೆಸ್ ಪ್ಲಾನ್. ಓಕೆ, ಈ ಪ್ಲಾನ್ ಅನುಸಾರವಾಗಿ ನಮ್ಮ ಸಿಸ್ಟಮ್ ಅಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಬಂದ್ರೆ ನಾವು ಕೊಡುವಂತ ಲೀಡ್ಸ್ ಗಳಿಗೆ ನಿಮ್ಗೆ ಹೇಗೆ ಬಿಸ್ನೆಸ್ ಬರುತ್ತೆ, ಆ ಒಂದು ಟೀಮ್ ನಿಮಗೆ ಹೇಗೆ ಕನೆಕ್ಟ್ ಆಗ್ತಾ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಕ್ಸಸ್ಫುಲ್ ಫಾರ್ಮುಲಾ ತೋರಿಸ್ತಾ ಇದೀವಿ. ಈ ಸಕ್ಸಸ್ಫುಲ್ ಆದ ಫಾರ್ಮುಲಾದ ಅನ್ವಯವಾಗಿ ನಿಮ್ಮ ಲೈಫ್ ಅಲ್ಲಿ ಈ ರೀತಿ ಟೀಮ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಬಿಲ್ಡ್ ಆಗೋ ಟೀಮ್ ಮೂಲಕ ನಾವು ಏನ್ ಪ್ಲಾನ್ ಇದೆ ಆ ಪ್ಲಾನ್ ಪ್ರಕಾರ ಇನ್ಕಮ್ ಬರ್ತಾ ಹೋಗುತ್ತೆ. ಸೊ ನಮ್ಮಲ್ಲಿ 6 ಸ್ಟೆಪ್ಸ್ ನ ನೀವು ಫಾಲೋ ಮಾಡ್ಬೇಕಾಗತ್ತೆ. ಈ 6 ಸ್ಟೆಪ್ಸ್ ನ ಫಾಲೋ ಮಾಡ್ತಾ ಹೋದ್ರೆ ನೀವು 100% ನಿಮ್ಮ ನೆಟ್ವರ್ಕ್ ಬಿಲ್ಡ್ ಮಾಡಬಹುದು, ಇನ್ಕಮ್ ತಗೊಳ್ಬಹುದು, ನಿಮ್ಮ ಲೈಫ್ ಕೂಡ ಸಕ್ಸಸ್ ಮಾಡ್ಕೋಬಹುದು. ಸೊ ಸಕ್ಸಸ್ಫುಲ್ ಫಾರ್ಮುಲಾದಲ್ಲಿ ಒಂದೇ ಸ್ಟೆಪ್ ಇರುತ್ತೆ. ಸೊ ಇನ್ವಿಟೇಷನ್ ಮಾಡುವಂತದ್ದು ಸೆಕೆಂಡ್ ಸ್ಟೆಪ್. ಸೊ ಇನ್ವಿಟೇಷನ್ ಅಲ್ಲಿ ಮ್ಯಾಕ್ಸಿಮಮ್ ಇರುತ್ತೆ. ಅದ್ ಹೇಗೆ ಅಂತಂದ್ರೆ, ನಿಮ್ಗೆ ನೀವು ಜಾಯ್ನ್ ಆದ ನಂತರ 2000 ಕೊಟ್ಟು ಜಾಯ್ನ್ ಆದ ನಂತರ ಕಂಪನಿ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋಕೆ ಲೀಡ್ಸ್ ಪ್ರೊವೈಡ್ ಮಾಡುತ್ತೆ 100 100. ಸೊ ಆ ವ್ಯಕ್ತಿಗಳಿಗೆ ನೀವು ಯಾರಿಗೂ ಕೂಡ ಕಂಪನಿ ಬಗ್ಗೆ ಪ್ರೆಸೆಂಟೇಷನ್ ಕೊಡೋ ಹಾಗಿಲ್ಲ. ಕಂಪನಿ ಬಗ್ಗೆ ಪ್ಲಾನ್ ಕೊಟ್ಟು ಈ ರೀತಿ ಕಂಪನಿ ಜಾಯ್ನ್ ಆಗಿದ್ದೀನಿ, 2000 ಕಟ್ತಾ ಇದ್ದೀನಿ, ನನ್ಗೆ ಈ ರೀತಿ ಇನ್ಕಮ್ ಬರುತ್ತೆ ಅನ್ನೋ ಹೇಳೋ ಅವಶ್ಯಕತೆ ಇಲ್ಲ. Because ಬೇರೆ ಸಿಸ್ಟಮ್ ಅಲ್ಲಿ ಇದೆಲ್ಲ ಮಾಡಿದಿರಿ ನೀವು. ಯಾವುದೇ ಕಂಪನಿಗಳು ಜಾಯ್ನ್ ಆದ್ರೂ ಕೂಡ ನೀವು ಅದ್ರ ಬಗ್ಗೆ ಪ್ರಮೋಟ್ ಮಾಡೋದು, ಅದ್ರ ಪ್ಲಾನ್ ಕೊಡೋದು, ಈ ತರದೆಲ್ಲ ಮಾಡಿದ್ರಿ. ಆ ತರ ನಮ್ಮಲ್ಲಿ ಮಾಡೋ ಹಾಗಿಲ್ಲ. ಜಸ್ಟ್ ಒಂದು ಇನ್ವೈಟೇಷನ್ ಯಾವ ರೀತಿ ಕಳಿಸೋದು, ನಿಮ್ಮ ವಾಟ್ಸ್ಆಪ್ ಮೂಲಕ ನಮ್ದೊಂದು ಕಂಟೆಂಟ್ ಇರುತ್ತೆ, ನಮ್ದೊಂದು ಮೀಟಿಂಗ್ ಲಿಂಕ್ಸ್ ಇರುತ್ತೆ, ಆ ಕಂಪನಿ ಒಂದು ಇನ್ಫಾರ್ಮೇಶನ್ ನಿಮಗೆ ನಾವು ಕೊಡ್ತೀವಿ ಏನ್ ಕಳಿಸ್ಬೇಕು ಅಂತ ಹೇಳಿ. ಆ ಒಂದು ಇನ್ಫಾರ್ಮೇಶನ್ ಜಸ್ಟ್ ವಾಟ್ಸ್ಆಪ್ ಅಲ್ಲಿ ಸೆಂಡ್ ಮಾಡೋದಷ್ಟೇ ನಿಮ್ ಕೆಲಸ, ಮತ್ತೇನು ಇಲ್ಲ. ವಾಟ್ಸ್ಆಪ್ ಅಲ್ಲಿ ನೀವು ಜಸ್ಟ್ ಒಂದು ಇನ್ವೈಟೇಷನ್ ಮಾಡಿ, ನಾವು ಕೊಡುವಂತ ಲೀಡ್ಸ್ ಜಸ್ಟ್ ಒಂದ್ಸರಿ ಕಮ್ಯುನಿಕೇಶನ್ ಮಾಡ್ಕೊಳ್ಳಿ, ಅಷ್ಟು ಮಾಡಿದ್ರೆ ಸಾಕು. ಆ ಕಮ್ಯುನಿಕೇಶನ್ ಮಾಡಿದಂತ ಟೀಮ್ ನಿಮ್ಗೆ ಹೇಗೆಲ್ಲ ಕನೆಕ್ಟ್ ಆಗ್ತಾ ಬರುತ್ತಂದ್ರೆ, ಇನ್ನು ನೆಕ್ಸ್ಟ್ 5 ಸ್ಟೆಪ್ಸ್ ನ ಫಾಲೋ ಮಾಡ್ತಾ ಹೋದ್ರೆ ಸಾಕು, ಬರ್ತಾ ಹೋಗುತ್ತೆ. ಸೊ ಇನ್ವೈಟೇಷನ್ ಮಾಡಿದ್ರೆ ಆ ಇನ್ವೈಟೇಷನ್ ಮಾಡಂತ ವ್ಯಕ್ತಿ ಆ ಮೆಸೇಜ್ ನೋಡ್ತಾರೆ, Karnataka based company, government registered company, digital marketing freelancers ಗಳಾಗಿ ಹಣ ಸಂಪಾದನೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗೆ ಈ ಗ್ರೂಪ್ ಅಥವಾ ಈ ಒಂದು ಮೀಟಿಂಗ್ ಜಾಯ್ನ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಯಾವ ವ್ಯಕ್ತಿಗೆ ದುಡ್ಡು ಬೇಕಾಗಿರುತ್ತೆ, ಯಾವ ವ್ಯಕ್ತಿಗೆ ದುಡ್ಡು ನೀಡಿದೆ, ಸೊ ಆ ವ್ಯಕ್ತಿ ಇಂಟ್ರೆಸ್ಟ್ ಇರುವಂತ ವ್ಯಕ್ತಿ ಏನ್ ಮಾಡ್ತಾನೆ, ಆ ಮೀಟಿಂಗ್ ಅನ್ನ ಜಾಯಿನ್ ಮಾಡ್ತಾನೆ. ಸೊ ಆ ಮೀಟಿಂಗ್ ಜಾಯಿನ್ ಮಾಡಕ್ ಜಸ್ಟ್ ರಿಮೈಂಡರ್ ಮಾಡ್ತೀರಾ ನೀವು. ಸೊ ಹೆಚ್ಚಿನ ಮಾಹಿತಿ ಬೇಕಿತ್ತು ಸರ್, ಆ ಮೀಟಿಂಗ್ ಅಟೆಂಡ್ ಮಾಡಿ ಅಂತ. ಸೊ ಅಲ್ಲಿಗೆ ಆ ವ್ಯಕ್ತಿ 7 ಗಂಟೆ ಮೀಟಿಂಗ್ ಅಟೆಂಡ್ ಮಾಡ್ತಾರೆ. 7 ಗಂಟೆ ಮೀಟಿಂಗ್ ಆದ ನಂತರ ಆ ವ್ಯಕ್ತಿ ಕ್ಲಾರಿಫೈ ಆಗುತ್ತೆ, ಓಕೆ ಈ ತರ ಇಂಡಸ್ಟ್ರಿಯಲ್ಲಿ ನಮ್ಮ ಲೈಫ್ ನ ಹೀಗೆ ಸಕ್ಸಸ್ ಮಾಡಕ್ ಹೋಗ್ತಾ ಇದ್ರೆ ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋ ಮೂಲಕ.
ಸೊ ಅಂದ್ರೆ ಈ ಒಂದು ಸಿಸ್ಟಮ್ ನಾನು ಕೂಡ ಜಾಯಿನ್ ಆಗ್ಬೋದು. ಜಸ್ಟ್ 2000 ಬಂದ್ರು ಕೂಡ ನನಗೆ ಇನ್ಸ್ಟಂಟ್ ಆಗಿ ಕ್ಯಾಶ್ ಬ್ಯಾಕ್ ಬರುತ್ತೆ, ನನ್ನ ಲೈಫ್ ಕೂಡ ವಿತ್ ಇನ್ 9 ಮಂತ್ಸ್ ಮ್ಯಾಕ್ಸಿಮಮ್ ಅಲ್ಲಿ ನಾನು ಸಕ್ಸಸ್ ಆಗ್ಬೋದು ಅಂತ ಹೇಳಿ ಆ ವ್ಯಕ್ತಿನೂ ಕೂಡ ನಿಮ್ಮ ಬಿಸ್ನೆಸ್ ಮಾಡ್ಲಿಕ್ಕೆ ಕನೆಕ್ಟ್ ಆಗ್ತಾ ಬರ್ತಾರೆ. ಸೊ ಅಲ್ಲಿಗೆ ಅದನ್ನ ನೆಕ್ಸ್ಟ್ ಪ್ರೊಸೆಸ್ ಏನಂದ್ರೆ ಮೀಟಿಂಗ್ ಅಟೆಂಡ್ ಮಾಡಿ ಆದ್ಮೇಲೆ ನೀವು ಅವ್ರನ್ನ ಫಾಲೋ ಅಪ್ ಅಂಡ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಸೊ ನಮ್ಮ ನಿಮ್ ಪ್ಯಾಕೇಜ್ ಜಾಯ್ನ್ ಆದ ತಕ್ಷಣ ನಮ್ದೊಂದು ಯೂನಿಕ್ ಯೂಸರ್ ಐಡಿ ಪಾಸ್ವರ್ಡ್ ಸಿಗುತ್ತೆ ನಿಮ್ಗೆ ಪ್ರತಿಯೊಬ್ಬರು ಕೂಡ. ಆ ಒಂದು ಯೂಸರ್ ಐಡಿಲಿ ನಿಮ್ಮ ಒಂದು ರೆಫರ್ ಲಿಂಕ್ ಇರುತ್ತೆ. ಆ ರೆಫರ್ ಲಿಂಕ್ ಮೂಲಕ ಆ ವ್ಯಕ್ತಿಗಳಿಗೆ ಅವ್ರ ಹೆಸರು, ಇಮೇಲ್ ಐಡಿ, ಫೋನ್ ನಂಬರ್ ಕೊಟ್ಟು ರಿಜಿಸ್ಟ್ರೇಷನ್ ಪ್ರೊಸೆಸ್ ಕಂಪ್ಲೀಟ್ ಮಾಡಿದ್ರೆ ಅವ್ರಿಗೊಂದು ಯೂನಿಕ್ ಯೂಸರ್ ಐಡಿ ಪಾಸ್ವರ್ಡ್ ಸಿಗುತ್ತೆ. ಆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ನಂತರ ಸೊ ಮತ್ತೆ ಒಂದು ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಇರುತ್ತೆ 11 ಗಂಟೆಗೆ, ಇವತ್ತು ನಡೀತಿದೆಯಲ್ಲ ಅದು. ಆ ಟ್ರೈನಿಂಗ್ ತೋರಿಸ್ತೀರಾ. ಆ ಟ್ರೈನಿಂಗ್ ಅಲ್ಲಿ ಅವ್ರಿಗೆ ರಿಯಲ್ ಕೆಲಸ ಏನು, ಈ ಪ್ಲಾನ್ ಏನು ಅಂತ ಮತ್ತೊಂದ್ಸರಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಏನ್ ಕೆಲಸ ಇದೆ, ನಿಮ್ಗೆ ಏನ್ ಕೆಲಸ ಹೇಳ್ತಿದ್ದೀನಿ ನೋಡಿ, ಇದೇ 6 ಸ್ಟೆಪ್ಸ್ ನ ಅವ್ರು ಕೂಡ ನಾವು ಹೇಳ್ತೀವಿ. ಅದ ನಂತರ ಆ ವ್ಯಕ್ತಿಗಳು ಓಕೆ ತುಂಬಾ ಚೆನ್ನಾಗಿದೆ, ಇಲ್ಲಿ ನನಗೆ ಲೀಡ್ಸ್ ಕೊಟ್ಟಂತದಕ್ಕೂ ಕೂಡ ನಾನೇನ್ ಪ್ರಮೋಷನ್ ಮಾಡ್ತಿಲ್ಲ, ಕಂಪನಿ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಿಲ್ಲ, ಜಸ್ಟ್ ವಾಟ್ಸ್ಆಪ್ ಅಲ್ಲಿ ಇನ್ವಿಟೇಷನ್ ಮಾಡ್ತೀನಿ, ಇಂಟ್ರೆಸ್ಟೆಡ್ ಪೀಪಲ್ಸ್ ಮೀಟಿಂಗ್ ಅಟೆಂಡ್ ಮಾಡಿಸ್ತೀರಿ, ಮೀಟಿಂಗ್ ಅಟೆಂಡ್ ಮಾಡಿಸಿ ಆ ವ್ಯಕ್ತಿಗಳೇ ನನ್ನೇ ಕಾಂಟ್ಯಾಕ್ಟ್ ಮಾಡಿ ನಾನು ಜಾಯಿನ್ ಆಗ್ತಾ ಇದಾರೆ ಅಂತಂದ್ರೆ ಸಿಂಪಲ್ ಈಸಿ ಪ್ರೊಸೆಸ್ ಇದೆ ಅಂತ ಹೇಳಿ ಅವರು ಕೂಡ ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಆದ ನಂತರ ಆಕ್ಟಿವೇಶನ್ ಮಾಡ್ಕೊಳ್ತಾರೆ. ಅಲ್ಲಿಗೆ ಒನ್ಸ್ ವಿಚಾರ ಮಾಡಿ, ಇದನ್ನ ಬೇರೆಯವ್ರಿಗೆ ನಾ ಹೇಳ್ತಾ ಇಲ್ಲ, ಇವತ್ತು ಮೀಟಿಂಗ್ ಅಟೆಂಡ್ ಆಗಿದ್ರಲ್ಲ ನಿಮ್ಗೆ ಹೇಳ್ತಾ ಇರೋದು. ಈಗ ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಆದ ನಂತರ ನೀವು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಾ? ಆಕ್ಟಿವೇಶನ್. ಏನ್ ಪ್ಯಾಕೇಜ್ ಅಮೌಂಟ್ ಇದೆ ನೋಡಿ 2000 ರುಪೀಸ್, ಆ 2000 ರುಪೀಸ್ ಪ್ಯಾಕೇಜ್ ಕೊಟ್ಟು ಆಕ್ಟಿವೇಶನ್ ಮಾಡ್ಕೊಂಡ್ಬಿಡಿ. Because ನಿಮ್ ಕೆಲಸ ಏನು ಅಂತ ನಾನು ಹೇಳ್ಬಿಟ್ಟೆ. ಈಗ ಒಂದು ಇನ್ವಿಟೇಷನ್ ಮೆಸೇಜ್ ಮಾಡೋದ್ ಕಳ್ಸೋದೇ ನಿಮ್ ಕೆಲಸ. ಅಲ್ಲಿಂದ ಮೀಟಿಂಗ್ ಅಟೆಂಡ್ ಮಾಡ್ತಾರೆ, ರಿಜಿಸ್ಟ್ರೇಷನ್ ಮಾಡಿಸ್ತೀರಿ, ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಕೊಡಿಸ್ತೀರಿ. ನೀವ್ ಹೇಗೆ ಈ ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಆಕ್ಟಿವೇಶನ್ ಮಾಡ್ಕೊಳ್ತಿದ್ರಿ ನೋಡಿ, ಹಾಗೇನೆ ಆ ವ್ಯಕ್ತಿಗಳು ಕೂಡ ಆಕ್ಟಿವೇಶನ್ ಪ್ರೋಸೆಸ್ ಮಾಡ್ತಾರೆ. ಆಕ್ಟಿವೇಶನ್ ಆದ ನಂತರ ನಿಮ್ಗೆ ನಾವು ಲೀಡ್ಸ್ ಪ್ರೊವೈಡ್ ಮಾಡ್ಬೇಕಲ್ವಾ, ಅದಕ್ಕೆ ನಮ್ದೊಂದು ಸಾಫ್ಟ್ವೇರ್ ಬರುತ್ತೆ, ಮನಿ ಮ್ಯಾಗ್ನೆಟ್ ಅಂತ ಹೇಳಿ. ಸೊ ಈ ಒಂದು ಸಾಫ್ಟ್ವೇರ್ ಕೆಲಸ ಏನಪ್ಪಾ ಅಂತಂದ್ರೆ, ಯಾರಿಗೆಲ್ಲ ವರ್ಕ್ ಫ್ರಮ್ ಹೋಮ್ ನೀಡಿದೆ, ಜಾಬ್ ನೀಡಿದೆ, ನೆಟ್ವರ್ಕ್ ಎಲ್ಲ ಯಾರೆಲ್ಲ ಕಂಪನಿಯಲ್ಲಿ ಕೆಲಸ ಮಾಡಿದ್ರೆ ಆ ತರದೊಂದು ಡಾಟಾಗಳನ್ನ ನಿಮ್ಗೆ ಎವ್ರಿ ಡೇ ಬೇಸಿಸ್ ಅಲ್ಲಿ ನಿಮ್ಗೆ ಲೀಡ್ಸ್ ನ ಪ್ರೊವೈಡ್ ಮಾಡುವಂತ ಸಿಸ್ಟಮ್ ಇದು. ಈ ಒಂದು ಸಿಸ್ಟಮ್ ಜಸ್ಟ್ ಫ್ರೀ ರಿಜಿಸ್ಟ್ರೇಷನ್ ಇರುತ್ತೆ. ಇದು ನಮ್ದೇ ಓನ್ ಸಿಸ್ಟಮ್. ಈ ಸಿಸ್ಟಮ್ ಜಸ್ಟ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡ್ಕೊಳ್ತೀರಿ. ನಮ್ಮ ಮತ್ತೆ ಆ ಸಿಸ್ಟಮ್ ಅಲ್ಲಿ ಆ ಮೆಸೇಜ್ ನ ಹೇಗೆ ಕಳಿಸೋದು, ಇನ್ವಿಟೇಷನ್ ಹೇಗೆ ಕಳಿಸೋದು, ನಾವು ಅಲ್ಲಿ ಕ್ವಶನ್ ಇರುತ್ತೆ. 100 ಲೀಡ್ಸ್ ಪ್ರೊವೈಡ್ ಮಾಡಿದ್ರೆ ನಾವ್ ಹೇಗ್ ಕಳಿಸ್ಬೇಕಪ್ಪ, ನಂಬರ್ಗಳು ಸೇವ್ ಮಾಡ್ಕೋಬೇಕಾ, ಸೇವ್ ಮಾಡ್ಕೊಂಡು ವಾಟ್ಸ್ಆಪ್ ಅಲ್ಲಿ ಕಳಿಸ್ಬೇಕಾ, ಇದು ಬಹಳ ಕಿರಿಕಿರಿ ಆಗತ್ತೆ ಅಂತ ಒಂದು ಕ್ವಶನ್ ಬಂದಿರುತ್ತೆ. ಅದ್ಯಾವ್ದು ಇಲ್ಲ ಸ್ನೇಹಿತರೆ, ನೀವೇನು ನಂಬರ್ಗಳನ್ನ ಸೇವ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಸಾಫ್ಟ್ವೇರ್ ಮೂಲಕ ಆಟೋಮೆಟಿಕ್ ಅವ್ರಿಗೆ ಮೆಸೇಜ್ ಫಾರ್ವರ್ಡ್ ಆಗುತ್ತೆ ನಿಮ್ಮ ವಾಟ್ಸ್ಆಪ್ ಮೂಲಕ. ಅಲ್ಲಿಗೆ ಆಟೋಮೆಟಿಕ್ ಮೆಸೇಜ್ ಕೊಡೋದು ಕೂಡ ತುಂಬಾ ಈಸಿ ಆಗುತ್ತೆ. ಅದನ್ನ ಹೇಗಂತ ನಾಳೆ ದಿನ ಬೆಳಗ್ಗೆ ಒಂದು 10 ಗಂಟೆಗೆ ಟ್ರೈನಿಂಗ್ ಇರುತ್ತೆ, after activation and money magnet registration ಆದ್ಮೇಲೆ. Next follow up and repeat. ಇದೇ ಪ್ರೊಸೆಸ್ ನ ಆನ್ ಎವ್ರಿ ಡೇ ಮಾಡ್ತಾ ಹೋಗ್ಬಿಡ್ರಿ, ಮುಗಿದ್ ಹೋಯ್ತು.
ಕೊಡ್ತಕ್ಕಂಥ ಲೀಡ್ಸ್ ಇನ್ವಿಟೇಷನ್ ಕಳ್ಸೋದು, ಮೀಟಿಂಗ್ ಅಟೆಂಡ್ ಮಾಡಿಸೋದು, ಸೊ ರಿಜಿಸ್ಟ್ರೇಷನ್ ಮಾಡಿಸೋದು, ಬಿಸ್ನೆಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಕೂರ್ಸೋದು, ಅವ್ರಿಗೆ ಆಕ್ಟಿವೇಶನ್ ಮಾಡ್ಕೊಂತಾರೆ. ನೆಕ್ಸ್ಟ್ ಅವ್ರಿಗೂ ನಿಮ್ಮಲ್ಲಿ ಅವ್ರ ಟೀಮ್ ಡೂಪ್ಲಿಕೇಶನ್ ಆಗ್ಬೇಕಲ್ಲ, ಅವ್ರು ಕೂಡ ಗ್ರೋತ್ ಮಾಡ್ಬೇಕಲ್ಲ, ಮತ್ತೆ ಅವ್ರು ಲೀಡ್ಸ್ ಪ್ರೊವೈಡ್ ಮಾಡುವಂತ ಸಿಸ್ಟಮ್ ರಿಜಿಸ್ಟ್ರೇಷನ್ ಮಾಡಿ ಇದನ್ನೇ ಫಾಲೋ ಅಪ್ ಮಾಡ್ತಾ ಹೋಗಿ ಎವ್ರಿ ಡೇ. ಅಲ್ಲಿ ಲೆಕ್ಕ ಹಾಕೊಳ್ಳಿ, ಲೀಡ್ಸ್ ಅಲ್ಲಿ ಎಷ್ಟು ಕೊಡ್ತಾ ಇದೆ, ಎಷ್ಟು ಜನ ಕನೆಕ್ಟ್ ಆಗ್ತಾ ಇದ್ರೆ, ಎಲ್ಲರೂ ಕೂಡ ದುಡ್ಡು ಬೇಕಲ್ವಾ ಹೇಳಿ. ಒಬ್ಬ ಮನುಷ್ಯ 1 ಲಕ್ಷ ರೂಪಾಯಿ ಪ್ರತಿ ತಿಂಗಳ ಇವತ್ತು ಅರ್ನ್ ಮಾಡ್ತಾ ಇದ್ರೆ ಕೂಡ ಅವ್ರಿಗೆ ಎಕ್ಸ್ಟ್ರಾ ಇನ್ಕಮ್ ಬೇಕೇ ಬೇಕು. ಯಾವ ವ್ಯಕ್ತಿ ದುಡ್ಡು ಬೇಡ ಅನ್ನಕ್ ಸಾಧ್ಯತೆ ಇದೆ ಇವತ್ತಿನ ಲೈಫ್ ಅಲ್ಲಿ. ಸೊ ಅಲ್ಲಿಗೆ ನಾವು ಕೊಡುವಂತ ಲೀಡ್ಸ್ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಷ್ಟೇ ಯೂನಿಕ್ ಆಗಿ ನಿಮ್ ಬಿಸ್ನೆಸ್ ಕನೆಕ್ಟ್ ಆಗ್ತಾ ಹೋಗ್ತಾರೆ. ಇದಕ್ಕೆ ನಿಮ್ ಫ್ರೆಂಡ್ಸ್ ಗಳಿಗೆ ರೆಫರ್ ಮಾಡಿನೇ ಟೀಮ್ ಬಿಲ್ಡ್ ಮಾಡೋದಂತ ಅವಶ್ಯಕತೆ ಇಲ್ಲ. ಸೊ ಹಾಗಂತ ಮಾಡಬಾರ್ದು ಅಂತೂ ಇಲ್ಲ. ಯಾರಿಗೆಲ್ಲ ನೀಡ್ ಇದೆ ನಿಮ್ ಫ್ರೆಂಡ್ಸ್ ಗಳು ಅವರು ಕೂಡ ರೆಫರ್ ಮಾಡಿ ಸಿಸ್ಟಮ್ ಅಲ್ಲಿ ತರಬಹುದು, ಬಟ್ ತರಲೇಬೇಕಂತ ಕಂಡೀಷನ್ಸ್ ಇಲ್ಲ. ಫೈನ್. ಸೊ ಹಾಗೇನೆ ನಿಮ್ಮ ಒಂದು ಗೋಲ್ಸ್ ಏನೋ 9 ಮಂತ್ಸ್ ಕಮಿಟ್ಮೆಂಟ್ ಆಧಾರಿತವಾಗಿ 60 ಲಕ್ಷ ರೂಪಾಯಿ ಏನ್ ತಗೊಳ್ಬೇಕಲ್ಲ ನೋಡಿ, ಅದಕ್ಕೆ simple formula how to achieve your goals in easy 6 steps. ಯಾರು ಸ್ಟೆಪ್ಸ್ ನ ಎವ್ರಿ ಡೇ ಫಾಲೋ ಮಾಡ್ತಾ ಹೋಗಿ ಸ್ನೇಹಿತರೆ, ಆರಾಮ್ಸೆ ನಿಮ್ಮ ಲೈಫ್, ನಿಮ್ಮ ಗೋಲ್ಸ್ ನ ನೀವು ಸೆಟ್ಲ್ ಮಾಡ್ಕೋಬಹುದು, ನಿಮ್ಮ ಗೋಲ್ಸ್ ನ ಫುಲ್ಫಿಲ್ ಮಾಡ್ಕೋಬಹುದು ನಮ್ಮ ಸಿಸ್ಟಮ್ ಅಲ್ಲಿ. ಸೊ ಆರಾಮ್ಸೆ 66 ಲಕ್ಷ ರೂಪಾಯಿ ಬರ್ತಾ ಇದೆ ಅಂದ್ರೆ ನಾನು ಏನ್ ಪ್ರೆಸೆಂಟೇಶನ್ ಕೊಟ್ಟೆ ನೋಡಿ, ನಿಮ್ಮ ಲೈಫ್ ಅಂಡ್ ಕರಿಯರ್ ಒಂದು ಬಿಲ್ಡ್ ಮಾಡ್ಕೊಳ್ಳುವಂತ ಆಪ್ಷನ್ ಸೊ ಅದು ಸಿಗುತ್ತೆ ನಿಮ್ಗೆ. 66 ಲಕ್ಷ ಸಿಗ್ತಾ ಇದೆ ಅಂದ್ರೆ ನಿಮ್ಮ ಲೈಫ್ ಅಂಡ್ ಕರಿಯರ್ ನ 100% ಪ್ರತಿಯೊಬ್ರು ಕೂಡ ಬಿಲ್ಡ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಈ ಒಂದು ಪ್ರೆಸೆನ್ಸ್ ಇಂಪ್ಲಿಮೆಂಟೇಷನ್ ಟ್ರೈನಿಂಗ್ ಅಟೆಂಡ್ ಮಾಡ್ತಕ್ಕಂಥ ಎಲ್ಲರೂ ಕೂಡ thank you so much. ಮತ್ತೆ ಬೇಗನೆ ಬಿಸ್ನೆಸ್ ಕನೆಕ್ಟ್ ಮಾಡಿ ಆಕ್ಟಿವೇಶನ್ ಪ್ರೋಸೆಸ್ ಏನೆಲ್ಲ ಪೆಂಡಿಂಗ್ಸ್ ಇದೆ ನೋಡಿ, ರಿಜಿಸ್ಟ್ರೇಷನ್ ಆಗಿಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಆಕ್ಟಿವೇಶನ್ ಆಗಿಲ್ಲ ಆಕ್ಟಿವೇಶನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರೋಸೆಸ್ ಏನ್ ಪೆಂಡಿಂಗ್ ಇದೆ 6 ಸ್ಟೆಪ್ಸ್ ನಲ್ಲಿ ಅದನ್ನ ಫಾಲೋ ಮಾಡ್ತಾ ಈ ಬಿಸ್ನೆಸ್ ಇವತ್ತೇ ಇನ್ವಾಲ್ವ್ ಆಗಿ ಸೆಕೆಂಡ್ ಅಲ್ಲಿ ಇನ್ವಾಲ್ವ್ ಆಗ್ಲಿ ಅಂತ ಹೇಳ್ತಾ ನಿಮ್ಗೆ ಕೂಡ ವಿಶ್ ಮಾಡ್ತಾ ನಮ್ಮ ಈ ಸಂಸ್ಥೆಗೆ ನಿಮ್ಮನ್ನ ಹಾರ್ಟ್ಲಿ welcome ಮಾಡೋ ಜೊತೆಗೆ ಈ ಒಂದು ಸೆಷನ್ ನ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀನಿ. Yes, thank you so much and have a nice day.